Hello besties, welcome back to Filmy Storyline. ಮೂವಿನಲ್ಲಿ ನಡೆಯುವಂಥ ಬ್ಯಾಕ್ ಟು ಬ್ಯಾಕ್ ಕೊಲೆಗಳು C B C I D ಅವರು ಎನ್ಕೌಂಟರ್ ಮಾಡಿದ್ರೂ ಕೂಡ ಅದಾಗಿ ಐದು ವರ್ಷ ಆದಮೇಲೆ ಅದೇ ಪ್ಯಾಟ್ರನ್ನಲ್ಲಿ ಮತ್ತೆ ಸಿಟಿನಲ್ಲಿ ಕೊಲೆಗಳು ನಡೀತಾ ಹೋಗುತ್ತೆ. ಕೊಲೆಗಾರ ನಿಜವಾಗ್ಲೂ ಸತ್ತಿದಾನ ಅಥವಾ ಆ ಕೊಲೆಗಾರನ ಪ್ಯಾಟ್ರನ್ನೇ ಯೂಸ್ ಮಾಡಿಕೊಂಡು ಮತ್ತೊಬ್ಬ ಯಾರಾದರೂ ಕ್ಯಾಪಿಕ್ಯಾಟ್ ಕೊಲೆಗಾರ ಸೃಷ್ಟಿಯಾಗಿದಾನ, ಇದೆಲ್ಲ ನೋಡಬೇಕು ಅಂತಂದರೆ ರೀಸೆಂಟಾಗಿ ತಮಿಳಲ್ಲಿ ರಿಲೀಸ್ ಆಗಿರೋಂಥ ಇನ್ವೆಸ್ಟಿಗೇಷನ್ ಜಾನರಲ್ಲಿ ಬಂದಿರೋ ಕ್ರೈಮ್ ಥ್ರಿಲ್ಲರ್ ಮೂವಿಯಾದ the smile man ಅನ್ನೋ ಮೂವಿನ ನೋಡ್ತಾ ಹೋಗೋಣ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ಈ ಫಿಲಮ್ನ ಹೀರೋ ಆಗಿರೋ ಅಂಥ ಚಿದಂಬರಂ ಕಾರ್ನಲ್ಲಿ ಹೋಗ್ತಾ ಇರೋವಾಗ ಅವ್ರ ಕಾರ್ಗೆ ಒಂದು ದೊಡ್ಡ ಆಕ್ಸಿಡೆಂಟ್ ಆಗುತ್ತೆ. ಕಟ್ ಮಾಡಿದ್ರೆ ಐದು ವರ್ಷ ಆದಮೇಲೆ ಒಂದು ದಿವಸ ಬೆಳಗ್ಗೆ ಚಿದಂಬರಂ ಅವ್ರ ಬೆಡ್ರೂಮ್ನಲ್ಲಿ ಮಲಗಿರೋವಾಗ ಅದೇ ಟೈಮ್ನಲ್ಲಿ ಮನೆಗೆ ಬಂದಂಥ ಡಾಕ್ಟರ್ ಚಿದಂಬರಂನ ಟ್ರೀಟ್ಮೆಂಟ್ ಮಾಡಿ ಆಕ್ಸಿಡೆಂಟ್ ಆದಮೇಲೆ ಅಲ್ಝೈಮರಸ್ ಅನ್ನೋ ಕಾಯಿಲೆ ಬಂದಿದೆ, ಅಂದರೆ ನೀವು ಇನ್ನೊಂದು ವರ್ಷ ಅಷ್ಟರಲ್ಲಿ ಕಂಪ್ಲೀಟಾಗಿ ಎಲ್ಲ ಮರ್ತೋಗ್ತೀರ. ನೀವು ಚೆನ್ನಾಗಿ ಬೆಡ್ ರೆಸ್ಟ್ ತಗೊಂಡ್ರೆ ಇನ್ನೂ ಆರು ತಿಂಗಳು ಅದು ಎಕ್ಸ್ಟ್ರಾ ಮೆಮೊರಿ ಪವರ್ ಇರುತ್ತೆ. ಒಂದೂವರೆ ವರ್ಷದವರೆಗೂ ನಿಮ್ಮ ನೆನಪಿನ ಶಕ್ತಿ ನಾರ್ಮಲ್ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ನನ್ನ ಮಾತು ಕೇಳಿ ಬೆಡ್ ರೆಸ್ಟ್ ತಗೊಳ್ಳಿ ಅಂತ ಹೇಳ್ತಾರೆ. ಈ ರೀತಿ ಮಾತಾಡ್ತಾ ಇರೋವಾಗ್ಲೇ ಚಿದಂಬರಂಗೆ ಯಾವುದೋ ಒಂದು ಚಿಕ್ಕ ಹುಡುಗಿ ನನ್ನ ಕಾಪಾಡಿ ಅಂಕಲ್ ಅಂತ ಕೂಗ್ತಾ ಇರೋದು ಕೇಳಿಸುತ್ತೆ. ಆಗ್ಲೇ ಚಿದಂಬರಂ ಡಾಕ್ಟರ್ ಹತ್ರ ಯಾವುದೋ ಒಂದು ಚಿಕ್ಕ ಮಗು ನನ್ನ ಕಾಪಾಡಿ ಅಂತ ಕೇ ಕೂಗ್ತಾ ಇರೋದು ನನಗೆ ಕೇಳಿಸ್ತಾ ಇದೆ, ನನ್ಗನ್ಸೋ ಪ್ರಕಾರ ಆ ಮಗುಗೋಸ್ಕರನಾದ್ರೂ ನಾನು ಮತ್ತೆ ಡ್ಯೂಟಿಗೆ ಜಾಯ್ನ್ ಆಗಬೇಕು ಅನ್ಸುತ್ತೆ ಅಂತ ಹೇಳ್ತಾರೆ. ಆದರೆ ಡಾಕ್ಟರ್ ಮಾತ್ರ ಅದೆಲ್ಲ ಸಾಧ್ಯನೇ ಇಲ್ಲ, ನೀವು ಕಂಪ್ಲೀಟಾಗಿ ಬೆಡ್ ರೆಸ್ಟ್ ತಗೊಳ್ಳೇಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆದರೆ ಚಿದಂಬರಂ ಮಾತ್ರ ಆ ಮಗು ಕಾಪಾಡಿ ನನ್ನನ್ನು ಅಂತ ಕೂಗ್ತಾ ಇರೋದು ಕೇಳಿಸ್ತಾನ ಇರುತ್ತೆ. ಅದಕ್ಕೋಸ್ಕರ ಹೇಗಾದ್ರೂ ಸರಿ ಆ ಮಗುಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಅವ್ರ ರೂಮ್ನಲ್ಲಿರೋಂಥ ಅಷ್ಟು ಫೈಲ್ಸ್ಗಳನ್ನು ನೋಡೋವಾಗ the smile man ಅನ್ನೋ ಒಂದು ಫೈಲ್ ಸಿಗತ್ತೆ. ನಿಜ ಹೇಳಬೇಕು ಅಂತಂದ್ರೆ the smile man ಅನ್ನೋ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋವಾಗ್ಲೇ ಚಿದಂಬರಂ ಕಾರ್ಗೆ ಆಕ್ಸಿಡೆಂಟ್ ಆಗಿರತ್ತೆ. ಅದೆಲ್ಲದೂ ಕೂಡ ಈಗ ಚಿದಂಬರಂಗೆ ತುಂಬ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಸ್ವಲ್ಪ ವರ್ಷಗಳ ಹಿಂದೆ the smile man ಅನ್ನೋ ಸೀರಿಯಲ್ ಕಿಲ್ಲರ್ ಕೊಲೆಗಳನ್ನ ಮಾಡ್ತಿರ್ತಾನೆ. ಅವ್ನು ಕೊಲೆ ಮಾಡೋ ವಿಧಾನ ಹೇಗಿರುತ್ತೆ ಅಂತಂದ್ರೆ, ಕೊಲೆ ಮಾಡೋದಕ್ಕೂ ಮುಂಚೆ ಯಾವ ವ್ಯಕ್ತಿಗಳನ್ನ ಕೊಲೆ ಮಾಡ್ತಾನೋ ಆ ವ್ಯಕ್ತಿನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಸಾಯಿಸ್ತಾನೆ. ಅದ್ರ ಜೊತೆಗೆ ಬಾಡಿನಲ್ಲಿರುವಂಥ ಫುಲ್ ಬ್ಲಡ್ ಕೂಡ ಹೋಗೋ ಹಾಗೆ ಮಾಡಿ ಅದಾದ್ಮೇಲೆ ಅವ್ರ ಫೇಸ್ನ ಸ್ಮೈಲಿ ಫೇಸ್ ತರ ಕಟ್ ಮಾಡಿ ಬಾಡಿನ ಯಾವ್ದಾದ್ರೂ ಒಂದ್ ಕಡೆ ಎಸ್ದು ಹೋಗ್ತಿರ್ತಾನೆ. ಆ ಫೈಲ್ ಫುಲ್ ಓದಿದ್ದಂಥ ಚಿದಂಬರಂಗೆ ಬಹುಶಃ ಯಾವುದೋ ಒಂದು ಮಗು ನನ್ನನ್ನು ಕಾಪಾಡಿ ಅಂತ ಕೂಗ್ತಾ ಇರೋದು ನನಗೆ ಕೇಳಿಸ್ತಾ ಇದೆ ಅಲ್ವಾ, ಆ ಪಾಪುನು ಕೂಡ ಈ ಸ್ಮೈಲಿ ಮೆನ್ನೆ ಸೀರಿಯಲ್ ಕಿಲ್ಲರ್ ಸಾಯಿಸಿರ್ಬೋದು ಅಂತ ಅನ್ಸುತ್ತೆ. ಆ ಪಾಪು ಯಾರಿರ್ಬೋದು, ಹೇಗಾದ್ರೂ ಸರಿ ಕಂಡಿಡಿಬೇಕು ಅನ್ಕೊಂಡಂತ ಚಿದಂಬರಂ ಆಗ್ಲೇನೆ the smiley men ಅನ್ನೋ ಒಂದು ಬುಕ್ಕನ್ನ ಬರೆದು ರಿಲೀಸ್ ಮಾಡ್ತಾರೆ. ತನ್ನೆಲ್ಲ ನೆನಪು ಮರೆಯೋದಕ್ಕೂ ಮುಂಚೆ ಈ ಒಂದು ಕೆಲಸ ಮಾಡೋಣ ಅಂತ. ಹಾಗೇನೆ ಬುಕ್ನ ರಿಲೀಸ್ ಮಾಡೋ ಅಂತ ಟೈಮ್ನಲ್ಲಿ ಅಲ್ಲಿಗೆ ಬಂದಂತ ಪತ್ರಕರ್ತರು ಚಿದಂಬರಂ ಹತ್ರ, ಸರ್, ನಾನು ಈ ಬುಕ್ನ ಪೂರ್ತಿಯಾಗಿ ಓದಿದ್ದೀನಿ. ಈ ಬುಕ್ನಲ್ಲಿ the smiley man ಅನ್ನೋ ಕೇಸ್ನಲ್ಲಿ ಆಫೀಸರ್ ವೆಂಕಟೇಶ್ ಸರ್ ಈ ಸೀರಿಯಲ್ ಕಿಲ್ಲರ್ನ ಎನ್ಕೌಂಟರ್ ಮಾಡಿರೋ ಥರ ಬರೆದಿದ್ದೀರಾ, ಆದರೆ ಕೇಸ್ನ ಮಾತ್ರ ಅನ್ಸಾಲ್ವ್ಡ್ ಆಗೇ ಇಟ್ಟಿದ್ದೀರಾ. ಇದರ ಅರ್ಥ ಏನು ಅಂದರೆ ಇನ್ನೂ ಆ ಸ್ಮೈಲಿ ಕಿಲ್ಲರ್ ಬದುಕೇ ಇದ್ದಾರಾ ಅಂತ ಕೇಳ್ತಾರೆ. ಈ ಮಾತನ್ನು ಕೇಳ್ತಾ ಇದ್ದಂಗೆ ಚಿದಂಬರಂ ಒಂದೇ ಸಲ ಕೈಯೆಲ್ಲ ಶೇಕ್ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ಅಲ್ಲೇ ಇದ್ದಂಥ ಡಾಕ್ಟರ್ ಚಿದಂಬರಂ ಅವ್ರನ್ನ ಆಚೆ ಕರ್ಕೊಂಡ್ಬರ್ತಾರೆ. ಆಗ್ಲೇ ಅರವಿಂದ್ ಅನ್ನು C B C I D officer Arvind ಅವ್ರನ್ನ ಮೀಟ್ ಮಾಡ್ತಾರೆ. ಹಾಗೇನೆ ಅರವಿಂದ್ ಬೇರೆ ಯಾರು ಅಲ್ಲ, ಆ ಸ್ಮೈಲಿ ಕೇಸ್ನ ಎನ್ಕೌಂಟರ್ ಮಾಡಿದಂಥ ವೆಂಕಟೇಶ್ ಅವರ ಮಗನೇ ಆಗಿರ್ತಾರೆ. ಯಾವಾಗ ಅರವಿಂದ್ ಅವ್ರ ತಂದೆ ವೆಂಕಟೇಶ್ ಸೈಕೋ ಕಿಲ್ಲರ್ನ ಎನ್ಕೌಂಟರ್ ಮಾಡಿ ಸಾಯಿಸಿದ್ರು ಅವಾಗಿಂದನೂ ಕೂಡ ವೆಂಕಟೇಶ್ ಕಾಣಿಸ್ತಾ ಇರೋದಿಲ್ಲ. ಅದಕ್ಕೋಸ್ಕರನೇ ಇವಾಗ ಅರವಿಂದ್ ಅವ್ರ ತಂದೆ ಏನಾದ್ರು ಅನ್ನೋದನ್ನ ತಿಳ್ಕೊಳ್ಳಿಕ್ಕೋಸ್ಕರ ಚೆನ್ನೈನಿಂದ ಕೊಯಮತ್ತೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಂದಿರ್ತಾರೆ. ಈಗಲೂ ಕೂಡ ಚಿದಂಬರಂ ಅವ್ರ ಹತ್ರ ಅವತ್ತಿನ ದಿವಸ ನಮ್ಮ ತಂದೆನೂ ನೀವು ಯಾವುದೋ ಕೇಸ್ ಮೇಲೆ ಆಚೆ ಕಡೆ ಹೋದ್ರಿ, ಅವತ್ತೇನಾಯ್ತು, ಅವತ್ತು ನೀವಿಬ್ರು ಏನ್ ಮಾತಾಡಿದ್ರಿ, ಅದಾದ್ಮೇಲೆ ನಮ್ಮ ತಂದೆ ಕಾಣಿಸ್ತಾ ಇಲ್ಲ ಅಂತ ಕೇಳೋವಾಗ ಚಿದಂಬರಂ ಮಾತ್ರ ಇವತ್ತಲ್ಲ ನಾಳೆ ಆ ವಿಷಯ ನಿನಗೆ ಗೊತ್ತಾಗತ್ತೆ ಬಿಡು ಅಂತ ಹೇಳಿ ಅರವಿಂದನ್ನ ಅಲ್ಲಿಂದ ಕಳಿಸ್ತಾರೆ. ಹಾಗೆ ಅರವಿಂದ್ ಹೊಸದಾಗಿ ಡ್ಯೂಟಿಗೆ ಜಾಯಿನ್ ಆಗ್ತಾರೆ. ಹಾಗೇನೆ ಈ ಕಡೆ ಚಿದಂಬರಂ ಅವ್ರನ್ನ ತೋರಿಸ್ತಾರೆ. ಚಿದಂಬರಂ ತುಂಬಾ ಸೀಕ್ರೆಟ್ ಆಗಿ ಕೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತ ವೀರಯ್ಯ ಅನ್ನೋ ವ್ಯಕ್ತಿನ ಮೀಟ್ ಮಾಡ್ಲಿಕ್ಕೆ ಅಂತ ಬರ್ತಾರೆ. ಬಂದಂತವ್ರೆ ವೀರಯ್ಯ ಅವ್ರ ಮನೆಯ ಕರ್ಟನು ಹಾಗೆ ಬಾಗಿಲು ಎಲ್ಲದನ್ನು ಕೂಡ ಕ್ಲೋಸ್ ಮಾಡಿ ತುಂಬಾ ಸೀಕ್ರೆಟ್ ಆಗಿ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು, ನಿನ್ ಸರ್ವಿಸ್ನಲ್ಲಿ ಯಾರಾದರೂ ನಿಜವಾಗ್ಲೂ ತಪ್ಪು ಮಾಡಿ ಏ ಅವ್ರಿಗಿರೋಂಥ ಇನ್ಫ್ಲೂಯೆನ್ಸಿಂದ ಆಚೆ ಬಂದಿರೋಂಥ ನಾಲ್ಕು ಜನರ ಡೀಟೇಲ್ಸ್ ಬೇಕು ಅಂತ ಹೇಳಿ ಇಸ್ಕೊಳ್ತಾರೆ. ಹಾಗೇನೆ ಆ ನಾಲ್ಕು ಜನರ ಜೊತೆನೂ ಕೂಡ ಚಿದಂಬರಂ ಹೋಗಿ ಮಾತಾಡ್ತಾರೆ. ಈ ರೀತಿ ಮಾತಾಡ್ತಾ ಇರೋದನ್ನ ದೂರದಿಂದ ವೀರಯ್ಯನು ಕೂಡ ಫೋಟೋ ತಗೊಂಡಿರ್ತಾರೆ. ಅದರಲ್ಲಿ ನಾಲ್ಕನೇ ವ್ಯಕ್ತಿಯಾದ ಶಕ್ತಿವೇಲ್ ಸ್ಕೂಲ್ನಲ್ಲಿ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಓದ್ತಾ ಇದ್ದಂಥ ಸ್ಟೂಡೆಂಟ್ಸ್ ಜೊತೆಗೆ ಮಿಸ್ಬಿಹೇವ್ ಮಾಡಿದ್ರಿಂದ ಒಂದು ಹುಡುಗಿ ಸ್ಯೂಸೈಡ್ ಮಾಡ್ಕೊಂಡಿರ್ತಾಳೆ. ಆದ್ರೆ ಇವ್ರಿಗಿರೋಂಥ ಇನ್ಫ್ಲೂಯೆನ್ಸಿಂದ ಏನು ತಪ್ಪೇ ಮಾಡಿಲ್ಲ ಅಂತ ಹೇಳಿ ಆಚೆ ಬಂದಿರ್ತಾರೆ. ನಿಜವಾಗ್ಲೂ ಚಿದಂಬರಂ ಅವರು ಈ ನಾಲ್ಕು ಜನರ ಡೀಟೇಲ್ಸ್ನ ಯಾಕೆ ತಗೊಂಡ್ರು ಅನ್ನೋದು ನಮಗ್ ಮುಂದೆ ಗೊತ್ತಾಗತ್ತೆ. ಹಾಗೇನೆ ಶಕ್ತಿವೇಲ್ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗುವಂಥ ಟೈಮ್ನಲ್ಲೇ ಶಕ್ತಿವೇಲನ್ನ ಯಾರೋ ಒಬ್ಬ ಅನಾಮಿಕ ಕಿಡ್ನಾಪ್ ಮಾಡ್ಕೊಂಡು ಎಲ್ಲೋ ಜೀಪ್ನಲ್ಲಿ ಕರ್ಕೊಂಡು ಹೋಗ್ತಾ ಇರೋದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಶಕ್ತಿವೇಲನ್ನ ಸಾಯಿಸಿ ಒಂದು ಡೆಂಪಿಂಗ್ ಯಾರ್ಡ್ನಲ್ಲಿ ಹಾಕಿರ್ತಾರೆ. ಈ ವಿಷಯ ಸಿ ಬಿ ಐ ಅವ್ರಿಗೆ ಗೊತ್ತಾಗ್ತಾ ಇದ್ದಂಗೆನೆ ಅರವಿಂದ್ ಹಾಗೆ ಅವ್ರ ಟೀಮ್ನವ್ರೆಲ್ಲರೂ ಕೂಡ ಸ್ಪಾಟಿಗೆ ಬಂದು ಸುತ್ತಮುತ್ತ ಅಬ್ಸರ್ವ್ ಮಾಡ್ತಾರೆ. ಆಗ್ಲೇನೆ ಅವ್ರಿಗೆ ಗೊತ್ತಾಗತ್ತೆ ಈ ವ್ಯಕ್ತಿನ ಇಲ್ಲಿ ಸಾಯಿಸಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಆ ವ್ಯಕ್ತಿಯ ಬಾಡಿಯಿಂದ ಒಂದನಿ ರಕ್ತನೂ ಕೂಡ ಇಲ್ಲಿ ಬ ಬಿದ್ದಿಲ್ಲ. ಅದರ ಅರ್ಥ ಆ ವ್ಯಕ್ತಿನ ಎಲ್ಲೋ ಸಾಯಿಸಿ ಇಲ್ಲಿ ತಗೊಂಡ್ ಬಂದ್ ಹಾಕಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಹಾಗೇನೆ ಅಲ್ಲೇ ಇದ್ದಂತ ಲೇಡಿ ಆಫೀಸರ್ ಕೀರ್ತನ ಅರವಿಂದ್ ಅವ್ರ ಹತ್ರ ಸತ್ತಿರೋಂಥ ಹೆಡ್ ಮಾಸ್ಟರ್ನ ಯಾರೋ ಪರ್ಸನಲ್ ರಿವೆಂಜಿಗೆ ಸಾಯಿಸಿದ್ದಾರೆ ಅಂತ ಅನಿಸ್ತಾ ಇಲ್ಲ. ಇವ್ರನ್ನ ಸಾಯಿಸಿರೋಂಥ ಸ್ಟೈಲ್ ನೋಡ್ತಾ ಇದ್ರೆ ಸೇಮ್ ಟು ಸೇಮ್ ಐದು ವರ್ಷಕ್ಕಿಂತ ಮುಂಚೆ ಆ ಸ್ಮೈಲಿ ಮ್ಯಾನ್ ಸೈಕೋ ಕಿಲ್ಲರ್ ಯಾವ ರೀತಿ ಸಾಯಿಸ್ತಾ ಇದ್ನೋ ಅದೇ ರೀತಿ ಈ ಸಾ ಹೆಡ್ ಮಾಸ್ಟರ್ನು ಕೂಡ ಸಾಯಿಸಿದ್ದಾರೆ ಅಂತ ಹೇಳ್ತಾರೆ. ಆಗ್ಲೇ ಅರವಿಂದ್ ಅವ್ರ ಸೀನಿಯರ್ ಆಫೀಸರ್ ಹತ್ರ ಸತ್ತಿರೋಂಥ ಹೆಡ್ ಮಾಸ್ಟರ್ನು ಕೂಡ ಆ ಸ್ಮೈಲಿ ಕಿಲ್ಲರ್ ಹೇಗೆ ಸಾಯಿಸ್ತಾ ಇದ್ನೋ ಅದೇ ರೀತಿ ಸಾಯಿಸಿದ್ದಾರೆ, ಅಂದರೆ ಅದರ ಅರ್ಥ ಇನ್ನೂ ಆ ಸ್ಮೈಲಿ ಕಿಲ್ಲರ್ ಬದುಕಿದಾನಲ್ವಾ ಅಂತ ಕೇಳೋವಾಗ್ಲೇ ಸೀನಿಯರ್ ಆಫೀಸರ್ ಮಾತ್ರ ನಿಮ್ಮ ತಂದೆನೇ ಆ ಸ್ಮೈಲಿ ಕಿಲ್ಲರ್ನ ಸಾಯಿಸಿದಾನೆ ಅಂತಂದಮೇಲೆ ಹೇಗೆ ಬದುಕಿರೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗೆಯೇ ಕೀರ್ತನ ಹೇಳ್ತಾರೆ, ಆ ಕೇಸ್ನಲ್ಲಿ ಇನ್ವಾಲ್ವ್ ಆಗಿರೋರು ಸದ್ಯಕ್ಕೆ ಯಾರೂ ಇಲ್ಲ. ಸೊ ಆ ಕೇಸ್ನ ಕಂಡಿಡ್ದಂಥ ಚಿದಂಬರಂ ಅವ್ರನ್ನ ಈ ಕೇಸ್ನಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋಣ ಅಂತ ಅನ್ಕೊಳ್ತಾರೆ. ಇದೇ ವಿಷಯವಾಗಿ ಅರವಿಂದ್ ಚಿದಂಬರಂ ಅವ್ರನ್ನ ಕೇಳೋವಾಗ ಚಿದಂಬರಂ ಮಾತ್ರ ನಾನು ಬ್ರೈನಿಗೆ ಜಾಸ್ತಿ ಕೆಲಸ ಕೊಟ್ಟರೆ ಮೆಮೊರಿ ಪವರ್ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಡಾಕ್ಟರು ಕೂಡ ಇದೇ ವಿಷಯ ಹೇಳ್ತಾರೆ. ಆದರೆ ಅರವಿಂದ್ ಮಾತ್ರ ನೀವು ಸೆಲ್ಫಿಶ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಚಿದಂಬರಂನ ದೂಷಿಸ್ತಾರೆ. ಹಾಗೆ ಚಿದಂಬರಂಗೂ ಕೂಡ ಯಾವುದೋ ಚಿಕ್ಕ ಹುಡುಗಿ ನನ್ನನ್ನು ಕಾಪಾಡಿ ಅಂಕಲ್ ಅಂತ ಕೂಗ್ತಾ ಇರೋದು ಪದೇ ಪದೇ ಕೇಳಿಸ್ತಾ ಇದ್ದಿದ್ರಿಂದ ಹೇಗಾದರೂ ಸರಿ ಈ ಕೇಸ್ನ ಸಾಲ್ವ್ ಮಾಡಬೇಕು ಅಂತ ಅಂದ್ಕೊಂಡು ಒಂದು ವರ್ಷಕ್ಕೂ ಮುಂಚೆ ಹೇಗೂ ನನ್ನ ಮೆಮೊರಿ ಪವರ್ ಉಳಿಯೋದಿಲ್ಲ, ಸೊ ಅದಕ್ಕಿಂತ ಮುಂಚೆ ನಾನು ಈ ಕೇಸ್ನ ಸಾಲ್ವ್ ಮಾಡ್ತೀನಿ ಅಂತ ಹೇಳಿ ಈ ಸ್ಮೈಲಿ ಮ್ಯಾನ್ ಕೇಸ್ನಲ್ಲಿ ಇನ್ವಾಲ್ವ್ ಆಗ್ತಾರೆ. ಹಾಗೆಯೇ ಡಾಕ್ಟರ್ ಸಜೆಷನ್ ಪ್ರಕಾರ ನಿಮಗೆ ಮರೆಯೋ ಅಂಥ ಚಾನ್ಸಸ್ ಇರೋದ್ರಿಂದ ಏನೇ ಮಾತಾಡಿದ್ರು ಕೂಡ ರೆಕಾರ್ಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಿಂದ ಚಿದಂಬರಂ ಕೂಡ ಸರಿ ಅಂತ ಹೇಳಿ ರೆಕಾರ್ಡ್ ಮಾಡುವಂಥ ಇನ್ಸ್ಟ್ರೂಮೆಂಟನ್ನು ಅವ್ರ ಹತ್ರನೇ ಇಟ್ಕೊಂಡಿರ್ತಾರೆ. ಹಾಗೆಯೇ ಡ್ಯೂಟಿಗೆ ಜಾಯ್ನ್ ಆದಂಥ ಚಿದಂಬರಂ ಇಡೀ ಟೀಮನ್ ಜೊತೆನೆ ಪರಿಚಯ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ಅವತ್ತಿನ ದಿವಸ ರಾತ್ರಿನೇ ಚಿದಂಬರಂಗೆ ಕಾಲ್ ಮಾಡಿದಂಥ ವೀರಯ್ಯ, ಸರ್ ನೀವು ನಾಲ್ಕು ಜನನ ಫಾಲೋ ಮಾಡು ಅಂತ ಹೇಳಿದ್ರಲ್ವಾ, ಅದರಲ್ಲಿ ಹೆಡ್ ಮಾಸ್ಟರ್ನ ಯಾರೋ ಕೊಲೆ ಮಾಡಿದ್ದಾರೆ ಅಂತ ತಿಳಿಸ್ತಾರೆ. ಆ ವಿಷಯ ನನಗೂ ಕೂಡ ಗೊತ್ತು. ಮಿಕ್ಕಂಥ ಮೂರು ಜನನ ಫಾಲೋ ಮಾಡೋವಾಗ ನಿಮ್ಮನ್ನು ಯಾರಾದರೂ ಅಬ್ಸರ್ವ್ ಮಾಡ್ತಾ ಇದ್ದಾರಾ ಅನ್ನೋದನ್ನ ನೀನು ಕೂಡ ಅಬ್ಸರ್ವ್ ಮಾಡು. ಹಾಗೇನೆ ನಿನ್ಗೆ ಯಾವುದಾದ್ರೂ ಕಷ್ಟ ಅಂತ ಅನ್ಸಿದ್ರೆ ಆ ತಕ್ಷಣ ಸೇಫ್ ಆಗಿರುವಂಥ ಪ್ಲೇಸಿಗೆ ಹೋಗಿ ನನಗೆ ಫೋನ್ ಮಾಡು ಅಂತ ಹೇಳ್ತಾರೆ. ವೀರಯ್ಯನೂ ಕೂಡ ಸರಿ ಅಂತ ಹೇಳ್ತಾರೆ. ಹಾಗೇನೆ ಹೆಡ್ ಮಾಸ್ಟರ್ ಸತ್ತಂತ ಪ್ಲೇಸಿಗೆ ಮತ್ತೊಂದ್ಸಲ ಚಿದಂಬರಂ ಹಾಗೆ ಅರವಿಂದ್ ಅವ್ರ ಟೀಮ್ ಎಲ್ಲರೂ ಕೂಡ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅಂತ ಬರ್ತಾರೆ. ಆಗ್ಲೇನೆ ಸಾಯಿಸ್ತಾ ಇರೋ ಅಂತ ವ್ಯಕ್ತಿ ಒಬ್ಬ ಹುಡುಗ ಅನ್ನೋದು ಗೊತ್ತಾಗತ್ತೆ. ಅವ್ನ್ ಕ್ಯಾಪಿಕ್ಯಾಟ್ ಕಿಲ್ಲರ್ ಆಗಿರ್ಬೋದು ಅಂತ ಚಿದಂಬರಂ ಹೇಳೋವಾಗ ಅರವಿಂದ್ ಚಿದಂಬರಂ ಅವ್ರ ಹತ್ರ ಐದು ವರ್ಷಕ್ಕೆ ಮುಂಚೆ ಯಾವ ರೀತಿ ಸ್ಮೈಲಿ ಕಿಲ್ಲರ್ ಕೊಲೆ ಮಾಡ್ತಾ ಇದ್ನೋ ಈಗಲೂ ಕೂಡ ಅದೇ ರೀತಿ ಕೊಲೆ ಆಗಿದೆ ಅಂತ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ದಾರೆ. ಅಂಥದ್ರಲ್ಲಿ ಇದು ಕ್ಯಾಪಿಕ್ಯಾಟ್ ಕಿಲ್ಲರ್ ಕೆಲಸ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಆ ಸೈಕೋ ಕಿಲ್ಲರ್ ನಿಜವಾಗ್ಲೂ ಬದುಕಿದನ ಅಥವಾ ಸತ್ತಿದನ ಅಂತ ಕೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತೆ ಚಿದಂಬರಂ ಮಾತ್ರ ನನ್ಗನ್ಸೋ ಪ್ರಕಾರ ಆ ಸೈಕೋ ಕಿಲ್ಲರ್ ಬದುಕಿದಾನೆ, ಆದ್ರೆ ಅವತ್ತಿನ ದಿವಸ ಏನಾಯ್ತು ಅನ್ನೋದು ನಿನಗೆ ಮುಂದೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಹಾಗೆ next day morning Chidambaram Veeraiah ಅವ್ರಿಗೆ ದುಡ್ಡಿನ ಸಹಾಯ ಮಾಡಿದ್ರಿಂದ ವೀರಯ್ಯ ಅವ್ರ ಮೊಮ್ಮಗಳ ಎಜುಕೇಶನ್ಗೆ ತುಂಬಾನೇ ಹೆಲ್ಪ್ ಆಗಿರುತ್ತೆ. ಇದರಿಂದನೇ ವೀರಯ್ಯ ಚಿದಂಬರಂ ಅವ್ರಿಗೆ thanks ಹೇಳಲಿಕ್ಕೋಸ್ಕರ ಚಿದಂಬರಂ ಅವರ ಮನೆಗೆ ಬಂದಿರ್ತಾರೆ. ಇದನ್ನ ನೋಡಿದಂತೆ ಚಿದಂಬರಂ ತುಂಬಾನೇ ಗಾಬರಿಯಾಗಿ ಮನೆ ಹತ್ರ ಬಾ ಅಂತ ಯಾರು ಹೇಳಿದ್ ನಿನಗೆ, ಈ ತಕ್ಷಣ ಇಲ್ಲಿಂದ ಹೊರಡು, ಹಾಗೇನೆ ಇಲ್ಲಿಂದ ಹೋಗೋವಾಗ ನಿನಗೆ ಯಾರಾದರೂ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅನ್ಸಿದ್ರೆ ಆ ತಕ್ಷಣ ನನಗೆ ಫೋನ್ ಮಾಡು ಅಂತ ಹೇಳಿ ಕಳಿಸ್ತಾರೆ. ಚಿದಂಬರಂಗೆ ಅನಿಸ್ತಾ ಇರುತ್ತೆ ನನ್ನ ಜೊತೆಗೆ ಯಾರೇ ಇದ್ರೂ ಕೂಡ ಈ ಸ್ಮೈಲಿ ಕಿಲ್ಲರ್ ಅವರನ್ನ ಸಾಯಿಸ್ತಾ ಇದ್ದಾನೆ ಅಂತ. ಹಾಗೇನೆ ಸತ್ತಂತ ಹೆಡ್ ಮಾಸ್ಟರ್ ಶಕ್ತಿವೇಲ್ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತಗೊಳ್ಳಿಕ್ಕೋಸ್ಕರ ಮಾರ್ಚರಿಗೆ ಬಂದಂತ ಚಿದಂಬರಂ ಅವ್ರ ಹತ್ರ ಡಾಕ್ಟರ್ ಯಾವ್ದಾದ್ರು ಕ್ಲೂ ಸಿಕ್ತಾ ಅಂತ ಹೇಳಿದಕ್ಕೆ ಡಾಕ್ಟರು ಯಾರೋ ಈ ವ್ಯಕ್ತಿನ ತುಂಬಾ ಪ್ರೊಫೆಷನಲ್ ಆಗಿ ನೀಟಾಗಿ ಸಾಯಿಸಿದ್ದಾರೆ, ಅದಕ್ಕೆ ಯಾವುದೇ ಕ್ಲೂ ಕೂಡ ಸಿಗ್ಲಿಲ್ಲ ಅಂತ ಹೇಳಿದ್ದಕ್ಕೆ ಅಲ್ಲಿಂದ ಚಿದಂಬರಂ ಹೊರಡ್ತಾರೆ.
ಹೋಗಿದ್ ನೆಕ್ಸ್ಟ್ ಮಿನಿಟೇ ವಾಪಸ್ ಬಂದಂಥ ಚಿದಂಬರಂ ಡಾಕ್ಟರ್ ಹತ್ರ ಪುನಃ ಮೊದಲಿನ ಥರನೇ ಈ ಪೋಸ್ಟ್ ಮಾರ್ಟಮಿಂದ ಯಾವುದಾದ್ರೂ ಕ್ಲೂ ಸಿಕ್ತಾ ಅಂತ ಕೇಳೋವಾಗ ಇದನ್ನ ನೋಡಿದಂಥ ಡಾಕ್ಟರು ಈಗ ತಾನೇ ಬಂದು ಮಾತಾಡ್ಕೊಂಡು ಹೋದ್ರಲ್ಲ ಅಂತ ಕೇಳಿದ್ದಕ್ಕೆ ಇದನ್ನೆಲ್ಲ ನೆನಪಿಸ್ಕೊಳ್ತಾ ಇದ್ದಂಥ ಚಿದಂಬರಂಗೆ ನಾನು ಆಲ್ರೆಡಿ ಮರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನ ಅಂತ ಅನ್ಸುತ್ತೆ. ಅವತ್ತಿನ ದಿವಸನೇ ಎಲ್ಲ ನ್ಯೂಸ್ ಚಾನಲ್ಸಲ್ಲೂ ಕೂಡ ಸ್ಮೈಲಿ ಮ್ಯಾನ್ ಸೈಕೋ ಕಿಲ್ಲರ್ ನ್ಯೂಸ್ನೇ ಟೆಲಿಕಾಸ್ಟ್ ಮಾಡ್ತಾ ಇರ್ತಾರೆ. ಸಿ I D Venkatesh ಅವರು ಐದು ವರ್ಷಕ್ಕೆ ಮುಂಚೆನೆ ಸ್ಮೈಲಿ ಮ್ಯಾನ್ ಅನ್ನ ಎನ್ಕೌಂಟರ್ ಮಾಡಿ ಸಾಯಿಸಿದ್ದಾರೆ. ಆದರೆ ಪುನಃ ಇದೇ ತರ ಕೊಲೆಗಳು ನಡೀತಾ ಇದೆ ಅಂತಂದ್ರೆ ವೆಂಕಟೇಶ್ ಅವರು ನಿಜವಾಗ್ಲೂ ಸೈಕೋ ಕಿಲ್ಲರ್ನ ಎನ್ಕೌಂಟರ್ ಮಾಡಿದ್ರಾ ಇಲ್ವಾ ಅಂತ ಇದನ್ನ ನೋಡಿದಂಥ ಸಿ ಐ ಡಿ ಆಫೀಸರ್ ನಾವು ಇನ್ಸ್ಟ್ರಕ್ಷನ್ ಕೊಡೋವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ನ್ಯೂಸ್ನ ಟೆಲಿಕಾಸ್ಟ್ ಮಾಡಬೇಡಿ ಅಂತ ಹೇಳ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಫೈಲ್ನಲ್ಲಿದ್ದಂಥ ಮಿಕ್ಕಂತ ಮೂರು ಜನನ ವೀರಯ್ಯ ಅವರು ಫಾಲೋ ಮಾಡ್ತಾ ಇರ್ತಾರೆ. ಆದರೆ ವೀರಯ್ಯನ್ಗೆ ಗೊತ್ತಿಲ್ದಾನೆ ಯಾರೋ ಒಬ್ಬ ಸ್ಟ್ರೇಂಜರು ವೀರಯ್ಯನ ಫಾಲೋ ಮಾಡ್ಕೊಂಡು ಮನೆ ತನಕನೂ ಕೂಡ ಬರ್ತಾರೆ. ಒಳಗಡೆ ಹೋದಂಥ ವೀರಯ್ಯನಿಗೆ ಡೋರ್ ನಾಕ್ ಮಾಡ್ತಾ ಹೊರಗಡೆ ನಿಂತಿರೋದು ಚಿದಂಬರಂ ಅಂತ ಹೇಳ್ಕೊಳ್ತಾರೆ. ಆ ತಕ್ಷಣ ವೀರಯ್ಯ ಚಿದಂಬರಿಗೆ ಫೋನ್ ಮಾಡಿ ಕೇಳೋವಾಗ ಫೋನ್ ರಿಸೀವ್ ಮಾಡಿದಂಥ ಚಿದಂಬರಂ, ನಾನು ನಿಮ್ಮ ಮನೆ ಹತ್ರ ಬಂದಿಲ್ಲ, ನೀನು ಇವಾಗ ಡೇಂಜರಲ್ಲಿ ಇದೆಯಾ, ಯಾವುದೇ ಕಾರಣಕ್ಕೂ ಕೂಡ ಡೋರ್ ಓಪನ್ ಮಾಡಬೇಡ ಅಂತ ಹೇಳ್ತಾರೆ. ಇನ್ನು ಕೂಡ ಲೈನಲ್ಲಿ ಇರೋವಾಗ್ಲೇ ಬ್ಯಾಕ್ ಡೋರಿಂದ ಕಿಡ್ನಾಪರ್ ಬಂದು ವೀರಯ್ಯ ಅವರನ್ನ ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ವೀರಯ್ಯ ಕಿರ್ಚಾಡ್ತಿರೋದು ಕೂಡ ಚಿದಂಬರಂ ಅವ್ರಿಗೆ ಕೇಳಿಸ್ತಾ ಇರತ್ತೆ. ಹೇಗಾದ್ರೂ ಸರಿ ವೀರಯ್ಯನ ಸೇಫ್ ಮಾಡಬೇಕು ಅಂತ ಚಿದಂಬರಂ ಆ ತಕ್ಷಣ ವೀರಯ್ಯನ ಮನೆ ಹುಡ್ಕೊಂಡು ಬರ್ತಾರೆ. ಆದ್ರೆ ಆಲ್ರೆಡಿ ಮರೀತಾ ಇರೋದ್ರಿಂದ ಚಿದಂಬರಂ ತುಂಬಾ ಕನ್ಫ್ಯೂಸ್ ಮಾಡ್ಕೊಳ್ತಾರೆ ವೀರಯ್ಯನ ಮನೆಗೆ ಹೋಗೋದಕ್ಕೆ. ಫೈನಲಿ ವೀರಯ್ಯನ ಮನೆಗೆ ಬಂದು ಕೇಳೋವಾಗ ಆಲ್ರೆಡಿ ಅಲ್ಲೇ ಇದ್ದಂಥ ಕಿಲ್ಲರ್ ಇದು ವೀರಯ್ಯನ ಮನೆ ಅಲ್ಲ ಅಂತ ಹೇಳ್ತಾರೆ. ಸರಿ ಅನ್ಕೊಂಡು ಆಚೆ ಬಂದಂತ ಚಿದಂಬರಂ ಇನ್ನೊಂದ್ಸಲ ಅಷ್ಟು ವಾಯ್ಸ್ ನೋಟ್ನ ಕೇಳಿಸ್ಕೊಳ್ತಾರೆ. ಈ ರೀತಿ ಕೇಳಿಸ್ಕೊಳ್ತಾ ಅಲ್ಲೇ ನಿಂತಿರೋವಾಗ್ಲೇನೆ ವೀರಯ್ಯ ಅವರ ಗಾಡಿ ಕೆಳಗಡೆ ಬೀಳೋ ಸೌಂಡ್ ಕೇಳಿಸುತ್ತೆ. ಆ ತಕ್ಷಣ ಚಿದಂಬರಂ ಹೋಗಿ ನೋಡುವಾಗ ಅದು ವೀರಯ್ಯನ ಮನೆ ಅನ್ನೋದೇ ಅರ್ಥ ಆಗಿ ವೀರಯ್ಯನ ಸೇಫ್ ಮಾಡಬೇಕು ಅಂತ ಒಳಗಡೆ ಬರ್ತಾರೆ. ಅಷ್ಟರೊಳಗಾಗ್ಲೇನೆ ಕಿಡ್ನಾಪರ್ ವೀರಯ್ಯನ ಸಾಯಿಸಿ ಅಲ್ಲಿಂದ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ. ಆ ತಕ್ಷಣ ಅರವಿಂದಿಗೆ ಕಾಲ್ ಮಾಡಿದಂಥ ಚಿದಂಬರಂ ಈ ರೀತಿ ಕಿಡ್ನಾಪ್ ಆಗಿರುವಂಥ ವಿಷಯ ತಿಳಿಸಿ ಎಲ್ಲ ಕಡೆನೂ ಕೂಡ ನಾಕಾಬಂದಿ ಹಾಕೋದಕ್ಕೆ ಹೇಳ್ತಾರೆ. ಸೊ ಪೊಲೀಸ್ನವರೆಲ್ಲರೂ ಕೂಡ ನಿಂತ್ಕೊಂಡು ವೇಟ್ ಮಾಡ್ತಾ ಇರೋವಾಗ್ಲೇನೆ ಬ್ರಿಡ್ಜ್ ಕೆಳಗಡೆ ಒಂದು ಆಟೋದಲ್ಲಿ ವೀರಯ್ಯನ್ ಬಾಡಿನ ಆಟೋ ಡ್ರೈವರ್ ಆಚೆ ಕಡೆ ಇಡೋದನ್ನ ನೋಡಿದಂಥ ಪೊಲೀಸ್ ಆಫೀಸರ್ ಆ ತಕ್ಷಣ ಎಲ್ಲಾರನ್ನೂ ಕೂಡ ಅಲರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಸಿಕ್ಕಂತ ಆಟೋ ಡ್ರೈವರ್ನೇ ಸೈಕೋ ಕಿಲ್ಲರ್ ಅನ್ಕೊಂಡಂತ ಅವರೆಲ್ಲರೂ ಕೂಡ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ ನೋಡ್ತಾ ಇರೋವಾಗ್ಲೇನೆ ಮತ್ತೊಂದ್ ಕಡೆ ಬ್ರಿಡ್ಜ್ ಕೆಳಗಡೆ ಇದ್ದಂಥ ಚಿದಂಬರಂ ಹತ್ರ ನಿಜವಾದ ಸೈಕೋ ಕಿಲ್ಲರ್ ಒಂದು ಯೆಲ್ಲೋ ಕಲರ್ ವ್ಯಾನ್ ನಲ್ಲಿ ಬರ್ತಾರೆ. ಆದ್ರೆ ಚಿದಂಬರಂಗೂ ಕೂಡ ಅದ್ರೊಳಗಡೆ ಇರೋ ಸೈಕೋ ಕಿಲ್ಲರ್ ಅನ್ನೋದು ಗೊತ್ತಾಗೋದಿಲ್ಲ. ಆದ್ರೆ ಸೈಕೋ ಕಿಲ್ಲರ್ ಅಲ್ಲಿಂದ ಹೋಗೋವಾಗ ಅಲ್ಲೊಂದು ಸ್ಮೈಲಿ ಬಾಲ್ನ ಎಸೆದ್ಬಿಟ್ಟು ಹೋಗ್ತಾರೆ. ಆ ತಕ್ಷಣ ಪೊಲೀಸವ್ರಿಗೆಲ್ಲ ಅಲರ್ಟ್ ಮಾಡೋಕ್ಕೋಸ್ಕರ ಚಿದಂಬರಂ ಕಾಲ್ ಮಾಡಿದ್ರು ಕೂಡ ಅವರೆಲ್ಲರೂ ಆಲ್ರೆಡಿ ಆಟೋ ಡ್ರೈವರ್ನೇ ಸೈಕೋ ಕಿಲ್ಲರ್ ಅಂತ ಅನ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬರ್ತಾರೆ. ಆದ್ರೆ ಆಟೋ ಡ್ರೈವರ್ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಕೂಡ ಯಾರನ್ನೂ ಕೊಲೆ ಮಾಡಿಲ್ಲ, ಅವತ್ತಿನ ದಿವಸ ಒಂದು ಲೇಡಿ ಪ್ಯಾಸೆಂಜರ್ನ ಕರ್ಕೊಂಡೋಗಿ ಬಿಡೋವಾಗ ನನಗೆ ವಾಮಿಟ್ ಆಗೋ ಹಾಗಾಯಿತು, ನಾನು ಆಟೋಯಿಂದ ಕೆಳಗಡೆ ಇಳಿದು ವಾಮಿಟ್ ಮಾಡೋವಾಗ್ಲೇ ಪಕ್ಕದಲ್ಲಿ ನಿಂತಂಥ ಒಂದು ವ್ಯಾನಿಂದ ತುಂಬಾನೇ ಹೊಗೆ ಬರ್ತಾ ಇತ್ತು. ಇದರಿಂದ ಯಾರೋ ಪಾರ್ಟಿ ಮಾಡ್ತಾ ಇರಬೇಕು ಅಂತ ಅನ್ಕೊಂಡು ನಾನು ಸುಮ್ಮನಾದೆ. ಒಂದು ಐದು ನಿಮಿಷ ನನಗೇನೂ ಕಾಣಿಸ್ಲಿಲ್ಲ. ಅಷ್ಟರೊಳಗಾಗ್ಲೇ ನನ್ನ ಆಟೋನಲ್ಲಿ ಯಾರೋ ಒಬ್ಬ ಬಾಡಿನ ಇಟ್ಟು ಹೊರಟೋಗಿದ್ದ ಅಂತ ಹೇಳ್ತಾರೆ. ಪೊಲೀಸ್ನವರು ಕೂಡ ಸಿ ಸಿ ಟಿ ವಿ ಫುಟೇಜಸ್ನೆಲ್ಲದನ್ನು ಕೂಡ ಚೆಕ್ ಮಾಡುವಾಗ ಆಟೋದೊಂದು ಏನೂ ತಪ್ಪಿಲ್ಲ ಅನ್ನೋ ವಿಷಯ ಗೊತ್ತಾಗತ್ತೆ. ಇದರಿಂದ ಆಟೋದವನ್ನ ಅರವಿಂದ್ ಅವರು ಬಿಟ್ಟು ಕಳಿಸ್ತಾರೆ. ಆದರೆ ಚಿದಂಬರಂ ಮಾತ್ರ ಸೈಕೋ ಕಿಲ್ಲರ್ ನನ್ನ ಹತ್ರ ಇದ್ರೂ ಕೂಡ ನಾನು ವಿಷಯ ತಿಳಿಸಿದ್ರು ಯಾರು ನಂಬಲಿಲ್ವಲ್ಲ ಅನ್ನೋ ಬೇಜಾರಲ್ಲಿ ಈ ಕೇಸ್ನ ಕ್ವಿಟ್ ಮಾಡೋದಾಗಿ ತಿಳಿಸ್ತಾರೆ. ಅರವಿಂದ್, ನಾವು ನಿಮ್ಮ ಮೇಲೆ ಯಾಕೆ ಡೌಟ್ ಪಡಬಾರ್ದು, ಎರಡು ಕೊಲೆ ಆದಾಗಲೂ ಕೂಡ ಕೊಲೆ ಆಗೋಕ್ಕೂ ಮುಂಚೆ ಆ ವಿಷಯ ನಿಮಗೆ ಗೊತ್ತಾಗಿದೆ, ಅದ್ರ ಜೊತೆಗೆ ನೀವು ಈ ರೀತಿ ಬುಕ್ ಪಬ್ಲಿಷ್ ಮಾಡಿದ್ಮೇಲೆ ಮತ್ತೆ ಕೊಲೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ಇರೋವಾಗ್ಲೇ ಚಿದಂಬರಂ ಇನ್ನೇನು ಕೂಡ ನನ್ನನ್ನು ಕ್ವೆಶನ್ ಮಾಡಬೇಡ, ನೀನು ಕ್ವೆಶನ್ ಮಾಡೋದು ನೋಡ್ತಾ ಇದ್ರೆ ಎಲ್ಲ ಸತ್ಯನೂ ಕೂಡ ಎಲ್ಲ ಆಚೆ ಬರುತ್ತೋ ಅನಿಸ್ತಾ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈಗಲೇ ನಮಗೆ ಆ ಸೀರಿಯಲ್ ಕಿಲ್ಲರ್ ಯಾರು ಅನ್ನೋದನ್ನ ತೋರಿಸ್ತಾರೆ. ಸೀರಿಯಲ್ ಕಿಲ್ಲರ್ ಹೆಸರು ಪ್ರಭು. ಅವನು ಮಾರ್ಚರಿನಲ್ಲಿ ವರ್ಕ್ ಮಾಡ್ತಾ ಇರ್ತಾನೆ, ಅದಕ್ಕೋಸ್ಕರನೇ ಅಷ್ಟು ಪರ್ಫೆಕ್ಟ್ ಆಗಿ ಕೊಲೆ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ನಾವು ನೋಡ್ತೀವಿ ಸತ್ತಿರೋ ಅಂತ ವೀರಯ್ಯನ್ ಮನೆಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ಅಂತ ಅರವಿಂದ್ ಬರ್ತಾರೆ. ಹಾಗೇನೆ ಅವ್ರ ಮೊಮ್ಮಗಳು ಕೊಡೋ ಅಂತ ಇನ್ಫಾರ್ಮೇಶನ್ ಪ್ರಕಾರ ಆಲ್ರೆಡಿ ಕಲೆಕ್ಟ್ ಮಾಡಿದಂಥ ಆ ನಾಲ್ಕು ಜನರ ಡೇಟಾನು ಕೂಡ ಸಿಗತ್ತೆ. ಅದನ್ನ ನೋಡಿದಂಥ ಅರವಿಂದಿಗೆ ತುಂಬಾನೇ ಶಾಕ್ ಆಗತ್ತೆ. ಹಾಗೇನೆ ವೀರಯ್ಯ ಅವ್ರ ಫೋನ್ನ ಅನ್ಲಾಕ್ ಮಾಡಿ ನೋಡುವಾಗ ವೀರಯ್ಯ ತುಂಬಾ ಸಲ ಚಿದಂಬರಂ ಅವ್ರಿಗೆ ಕಾಲ್ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಇದರಿಂದ ಅರವಿಂದಿಗೆ ಚಿದಂಬರಂ ಮೇಲೆ ತುಂಬಾನೇ ಡೌಟ್ ಬರುತ್ತೆ. ಆ ತಕ್ಷಣ ಚಿದಂಬರಂ ಮನೆಗೆ ಬಂದಂತ ಅರವಿಂದ್, ನಿಮ್ಗೂ ಹಾಗೆ ಸೈಕೋ ಕಿಲ್ಲರ್ಗೂ ಏನ್ ಸಂಬಂಧ, ಐದು ವರ್ಷಕ್ಕೆ ಮುಂಚೆ ನಡೀತಾ ಇದ್ದಂಥ ಕೊಲೆಗಳು ಸೇಮ್ ಪ್ಯಾಟ್ರನ್ ಅಲ್ಲಿ ಈಗಲೂ ಕೂಡ ನಡೀತಾ ಇದೆ ಅಂತಂದ್ರೆ ನಿಜವಾಗ್ಲೂ ಏನ್ ನಡೆದಿದೆ ಅನ್ನೋದನ್ನ ತಿಳಿಸಿ, ಹಾಗೇನೆ ಈ ನಾಲ್ಕು ಜನರ ಡೇಟಾನ ಯಾಕೆ ಕಲೆಕ್ಟ್ ಮಾಡಿದ್ರಿ ಅಂತ ಕೇಳೋವಾಗ ನಮ್ಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ನಿಜ ಹೇಳಬೇಕು ಅಂತಂದ್ರೆ ಅರವಿಂದ್ ತಂದೆ ವೆಂಕಟೇಶ್ ಅವರು ಸಿ ಐ ಡಿ ಆಫೀಸರ್ ಆಗಿ ಒಂದೊಳ್ಳೆ ಹೆಸರು ತಗೊಂಡಿರ್ತಾರೆ, ಯಾವುದೇ ಬ್ಲಾಕ್ ಮಾರ್ಕ್ಸ್ ಕೂಡ ಇಲ್ದಾನೆ. ಅದ್ರ ಜೊತೆಗೆ ಎಷ್ಟು ಒಳ್ಳೆ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತಂದ್ರೆ ಯಾವುದೇ ಕೇಸ್ ಬಂದರೂ ಕೂಡ ತುಂಬ ಚೆನ್ನಾಗಿ ಸಾಲ್ವ್ ಮಾಡ್ತಾ ಇರ್ತಾರೆ. ಅವ್ರ ಕೈ ಕೆಳಗಡೆನೆ ಚಿದಂಬರಂ ಅವರು ಹೊಸದಾಗಿ ಅಸಿಸ್ಟೆಂಟ್ ಆಗಿ ಜಾಬ್ಗೆ ಜಾಯಿನ್ ಆಗಿರ್ತಾರೆ.
ಹೀಗಿರುವಾಗಲೇ
ಇರುವಾಗ್ಲೇನೆ ಒಂದ್ ದಿವಸ ವೆಂಕಟೇಶ್ ಅವ್ರನ್ನ ಕರೆದಂತ ಸೀನಿಯರ್ ಆಫೀಸರ್, ಸಿಟಿನಲ್ಲಿ ತುಂಬಾ ಮರ್ಡರ್ಗಳಾಗ್ತಾ ಇದೆ, ಅದರಲ್ಲಿ ಹೊಸದಾಗಿ ಒಬ್ಬ ಸೈಕೋ ಕಿಲ್ಲರ್ ಉಟ್ಕೊಂಡಿದ್ದಾನೆ, ಸ್ಮೈಲಿ ಸೈಕೋ ಕಿಲ್ಲರ್, ಹೇಗಾದ್ರೂ ಸರಿ ಈ ಕೇಸ್ನ ನೀವೇ ಸಾಲ್ವ್ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ವೆಂಕಟೇಶ್ ಅವ್ರು ಮಾತ್ರ ರಿಟೈರ್ಡ್ ಆಗೋ ಟೈಮ್ನಲ್ಲಿ ಅನ್ಸಾಲ್ವ್ಡ್ ಕೇಸಾಗಿ ಉಳಿಲಿ ಅಂತಾನೆ ಸೀನಿಯರ್ ಆಫೀಸರ್ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಆದ್ರೂ ಕೂಡ ವೆಂಕಟೇಶ್ ಫೈನಲಿ ಆ ಸ್ಮೈಲಿ ಸೈಕೋ ಕಿಲ್ಲರ್ನ ಎನ್ಕೌಂಟರ್ ಮಾಡಿದ್ರಿಂದ ಎಲ್ಲ ನ್ಯೂಸ್ ಚಾನಲ್ಸಲ್ಲೂ ಕೂಡ ಹೀರೋ ಆಗ್ಬಿಡ್ತಾರೆ. ಹಾಗೆಯೇ ಒಂದು ದಿವಸ ಚಿದಂಬರಂ ಅವ್ರ ಮನೆಗೆ ಬಂದಂಥ ಒಂದು ಲೇಡಿ ತುಂಬಾನೇ ದಯಾನೀಯವಾಗಿ ನಮ್ಮ ಮನೆಯವ್ರ ಹತ್ರ ಬಂದಂಥ ಈ ವೆಂಕಟೇಶ್ ಅವರು, ನಾನೊಂದು ಕೇಸ್ನ ಹೇಳ್ತೀನಿ, ನಿಮ್ಮ ಮನೆಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ, ಹೇಗಾದರೂ ಸರಿ ಇದನ್ನ ನೀನೇ ಒಪ್ಕೋ ಅಂತ ಹೇಳ್ತಾರೆ. ಇದರಿಂದ ಆ ವ್ಯಕ್ತಿನೂ ಕೂಡ ಒಪ್ಕೊಳ್ತಾನೆ. ಆದರೆ ಆ ವ್ಯಕ್ತಿನೇ ಸೈಕೋ ಕಿಲ್ಲರ್ ಅಂತ ಹೇಳಿ ವೆಂಕಟೇಶ್ ಅವನನ್ನ ಎನ್ಕೌಂಟರ್ ಮಾಡಿರ್ತಾರೆ. ಈ ವಿಷಯ ಚಿದಂಬರಂ ಅವ್ರಿಗೆ ಗೊತ್ತಾಗಿದ್ರಿಂದ ಇದೇ ವಿಷಯವಾಗಿ ವೆಂಕಟೇಶ್ ಅವ್ರ ಹತ್ರನೂ ಕೂಡ ಡಿಸ್ಕಸ್ ಮಾಡ್ತಾರೆ. ಈ ರೀತಿ ಒಬ್ಬ ಅಮಾಯಕನ ಸೈಕೋ ಕಿಲ್ಲರ್ ಅಂತ ಹೇಳಿ ಎನ್ಕೌಂಟರ್ ಮಾಡಬಾರ್ದಾಗಿತ್ತು ಅಂತ. ಫೈನಲಿ ವೆಂಕಟೇಶ್ ಅವರು ರಿಟೈರ್ಡ್ ಆಗ್ತಾರೆ. ಆ ಫಂಕ್ಷನಿನ ದಿವಸ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಂಥ ವೆಂಕಟೇಶ್ನ ನೋಡಿದಂಥ ಚಿದಂಬರಂ ಏನು ವಿಷಯ ಅಂತ ಕೇಳೋವಾಗ ಸೈಕೋ ಕಿಲ್ಲರ್ಗೆ ನಾನು ಈ ಥರ ಫೇಕ್ ಎನ್ಕೌಂಟರ್ ಮಾಡಿರೋ ಅಂಥ ವಿಷಯ ಗೊತ್ತಾಗಿರೋದ್ರಿಂದ ಒಂದು ಪ್ಲೇಸಲ್ಲಿ ನನ್ನನ್ನು ಮೀಟ್ ಮಾಡಕ್ಕೆ ಹೇಳಿದ್ದಾನೆ ಅಂತ ಹೇಳ್ತಾರೆ. ಇದರಿಂದ ಚಿದಂಬರಂ ಅವರು ಸರಿ ಅಂತ ಹೇಳಿ ವೆಂಕಟೇಶ್ ಅವ್ರ ಜೊತೆಗೆ ಹೊರಡ್ತಾರೆ. ಅದೊಂದು ದಟ್ಟ ಕಾಡಾಗಿರತ್ತೆ. ಆ ಕಾಡಿಗೆ ಬಂದಂಥ ಚಿದಂಬರಂಗೆ ಎಲ್ಲ ಅರ್ಥ ಆಗಿರತ್ತೆ. ನನಗೆ ಗೊತ್ತಾಯ್ತು ಸರ್, ನೀವು ನನ್ನನ್ನಿಲ್ಲಿ ಎನ್ಕೌಂಟರ್ ಮಾಡೋಕ್ಕೋಸ್ಕರ ಕರ್ಕೊಂಬಂದಿದ್ದೀರಾ, ನಿಮ್ಮ ಸೀಕ್ರೆಟ್ ನನಗೆ ಗೊತ್ತಾಯ್ತು ಅಂತ ಅಲ್ವಾ ಅಂತ ಕೇಳ್ತಾ ಇರೋವಾಗ್ಲೇ ವೆಂಕಟೇಶ್ ಕೂಡ ಇವತ್ತಲ್ಲ ನಾಳೆ ರಿಟೈರ್ಡ್ ಆದ್ಮೇಲಾದ್ರೂ ಸರಿ ಈ ವಿಷಯನ ನೀನು ಆಚೆ ಕಡೆ ಹೇಳ್ಬೋದು, ನನ್ನ ವಿಷಯ ಗೊತ್ತಿರೋರು ಯಾರು ಕೂಡ ಬದುಕಬಾರ್ದು ಅಂತ ಹೇಳಿ ಶೂಟ್ ಮಾಡಲಿಕ್ಕೆ ಅಂತ ನೋಡ್ತಾ ಇರೋವಾಗ್ಲೇ ಆಕಸ್ಮಿಕವಾಗಿ ಚಿದಂಬರಂ ಶೂಟ್ ಮಾಡಿದ್ರಿಂದ ವೆಂಕಟೇಶ್ ಅಲ್ಲೇ ಸತ್ತೋಗ್ತಾರೆ. ಆಗ್ಲೇ ಒಂದು ಯೆಲ್ಲೋ ಕಲರ್ ಜೀಪ್ ಅದೇ ದಾರಿಯಲ್ಲಿ ಹೋಗ್ತಾ ಇರೋ ಅಂತ ವಿಷಯ ಗೊತ್ತಾಗಿದ್ರಿಂದ ಚಿದಂಬರಂ ಕೂಡ ಆ ಜೀಪ್ನ ಫಾಲೋ ಮಾಡ್ಕೊಂಡು ಹೋಗೋವಾಗ್ಲೇ ನಾವು ಮೂವಿ ಸ್ಟಾರ್ಟಿಂಗಲ್ಲಿ ನೋಡ್ದಂಗೆ ಆಕ್ಸಿಡೆಂಟ್ ಆಗಿರುತ್ತೆ. ಅದಾಗಿ ಚಿದಂಬರಂ ಅವರು ಹಾಸ್ಪಿಟಲೈಸ್ ಕೂಡ ಆಗ್ತಾರೆ. ಚಿದಂಬರಂ ಅವ್ರಿಗೆ ಜ್ಞಾನ ಬರೋಷ್ಟ್ರೊಳಗಾಗ್ಲೇ ವೆಂಕಟೇಶ್ ಬಾಡಿನ ಸೈಕೋ ಕಿಲ್ಲರ್ ಎಲ್ಲೋ ಅಬ್ಸ್ಕ್ಯಾಂಡ್ ಮಾಡಿಬಿಟ್ಟಿರ್ತಾನೆ ಅನ್ನೋ ವಿಷಯನೂ ಕೂಡ ಗೊತ್ತಾಗುತ್ತೆ. ಈಗಲೂ ಕೂಡ ವೆಂಕಟೇಶ್ ಅವ್ರ ಬಾಡಿ ಸಿಕ್ಕಿರೋದಿಲ್ಲ. ಇದನ್ನೆಲ್ಲ ಕೇಳಿಸ್ಕೊಂಡಂತ ಅರವಿಂದ್ ಮಾತ್ರ ನಮ್ಮ ತಂದೆ ಈ ರೀತಿ ಫೇಕ್ ಎನ್ಕೌಂಟರ್ ಮಾಡಿದ್ರಲ್ಲ ಅಂತ ತುಂಬಾನೇ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಆಫೀಸಿಗೆ ಬಂದಂತ ಅರವಿಂದ್ ಚಿದಂಬ ಅವ್ರ ಲೈಫ್ನಲ್ಲಿ ಏನು ನಡೆದಿದೆ ಅನ್ನೋದು ತಿಳ್ಕೊಳ್ಳಿಕ್ಕೂ ಕೂಡ ಹೇಳ್ತಾರೆ. ಯಾಕೆ ಅಂತಂದ್ರೆ ಚಿದಂಬರಂಗೂ ಹಾಗೆ ಸೈಕೋ ಕಿಲ್ಲರ್ಗೂ ಏನೋ ಸಂಬಂಧ ಇರ್ಬೋದು. ಯಾವಾಗ ಚಿದಂಬರಂ ಅವ್ರಿಗೆ ಜ್ಞಾನ ಬಂತು ಅವಾಗಿಂದನೂ ಕೂಡ ಮತ್ತೊಂದ್ಸಲ ಈ ಥರ ಸೈಕೋ ಕಿಲ್ಲರ್ ಕೊಲೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಚಿದಂಬರಂ ಅವ್ರ ಲೈಫ್ನಲ್ಲಿ ಏನು ನಡೆದಿದೆ ಅನ್ನೋದು ಕೆದಕುವಾಗ್ಲೇನೆ ಸೈಕೋ ಕಿಲ್ಲರ್ ಎರಡ್ ಸಾವಿರದ ಮೂರರಿಂದನೂ ಕೂಡ ತುಂಬಾನೇ ಕೊಲೆ ಮಾಡಿದಾನೆ ಅನ್ನೋ ವಿಷಯಗಳು ಕೂಡ ಗೊತ್ತಾಗತ್ತೆ. ಆದ್ರೆ ಸೈಕೋ ಕಿಲ್ಲರ್ ಇದ್ದಕ್ಕಿದ್ದಂಗೆ ಮಧ್ಯದಲ್ಲಿ ಕೊಲೆ ಮಾಡೋದನ್ನ ನಿಲ್ಸಿದ್ದ. ಆದ್ರೆ ಮತ್ತೊಂದ್ಸಲ ಈ ಚಿದಂಬರಂ ಅವರ ಮನೆ ಸುತ್ತಮುತ್ತಲು ಇರುವಂತ ಜನಗಳನ್ನೇ ಸಾಯಿಸ್ತಾ ಇದ್ದಾನೆ. ಸೊ ಸೈಕೋ ಕಿಲ್ಲರ್ಗೂ ಹಾಗೇನೆ ಚಿದಂಬರಂಗೂ ಏನೋ ಸಂಬಂಧ ಇದೆ ಅನ್ಕೊಂಡಂತ ಅರವಿಂದ್ ಆ ತಕ್ಷಣ ಚಿದಂಬರಂ ಲೈಫ್ನಲ್ಲಿ ಹಿಂದಿನ ಘಟನೆಯಲ್ಲಿ ಯಾವುದೋ ರಹಸ್ಯ ಇದೆ ಅಂತ ಅರ್ಥ ಮಾಡ್ಕೊಂಡಂತ ಅರವಿಂದ್ ಆ ತಕ್ಷಣ ಚಿದಂಬರಂ ಲೈಫ್ನಲ್ಲಿ ಏನ್ ನಡೆದಿದೆ ಅಂತ ತಿಳ್ಕೊಳ್ಳಿಕ್ಕೆ ಅಂತ ಹುಡುಕ್ತಾ ಇರೋವಾಗ್ಲೇನೆ ಚಿದಂಬರಂ ಒಂದು ಚಿಕ್ಕ ಹುಡುಗಿ ಜೊತೆಗೆ ಫೋಟೋ ತೆಗೆಸ್ಕೊಂಡಿರೋದು ಗೊತ್ತಾಗತ್ತೆ. ಹಾಗೇನೆ ಆ ಚಿಕ್ಕ ಹುಡುಗಿ ಒಂದು ನರ್ಸ್ ಮಗಳು. ಚಿದಂಬರಂ ಹಾಗೇನೆ ಆ ನರ್ಸ್ ಮದುವೆ ಮಾಡ್ಕೊಳ್ಬೇಕು ಅಂತಿದ್ರು. ಅನ್ಫಾರ್ಚುನೇಟ್ಲಿ ಆ ಮದುವೆ ಆಗ್ಲಿಲ್ಲ. ಆ ಸೈಕೋ ಕಿಲ್ಲರ್ ನರ್ಸ್ ಮಗಳನ್ನು ಕೂಡ ಸಾಯಿಸಿದಾನೆ. ಹೇಗಾದ್ರೂ ಸರಿ ನರ್ಸ್ ಎಲ್ಲಿದ್ದಾರೆ ಅನ್ನೋದು ಕಂಡುಹಿಡಿದ್ರೆ ನಮ್ಗೆ ಈ ಸತ್ಯ ಗೊತ್ತಾಗ್ಬೋದು. ಹಾಗೇನೆ ಆ ಸೈಕೋ ಕಿಲ್ಲರ್ ಯಾವಾಗ ಚಿದಂಬರಂ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಮತ್ತೆ ಸ್ಥೀಮಿತದಲ್ಲಿರ್ಲಿಲ್ವೋ ಅಲ್ಲಿವರೆಗೂ ಕೂಡ ಯಾವ ಕೊಲೆನೂ ಕೂಡ ಮಾಡಿರಲಿಲ್ಲ. ಯಾವಾಗ ಚಿದಂಬರಂ ಅವ್ರಿಗೆ ಮತ್ತೆ ಜ್ಞಾನ ಬಂತೋ ಅಲ್ಲಿಂದ ಮತ್ತೆ ಕೊಲೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಹೇಗಾದ್ರೂ ಸರಿ ಚಿದಂಬರಂನ ಹೌಸ್ ಅರೆಸ್ಟ್ ಮಾಡಿದ್ರೆ ಆ ಸೈಕೋ ಕಿಲ್ಲರ್ ಈ ರೀತಿ ಕೊಲೆಗಳನ್ನು ಮಾಡೋದನ್ನ ನಿಲ್ಲಿಸ್ಬೋದು ಅನ್ಕೊಂಡಂತ ಅರವಿಂದ್ ಚಿದಂಬರಂ ಅವ್ರನ್ನ ಹೌಸ್ ಅರೆಸ್ಟ್ ಮಾಡೋದಕ್ಕೆ ಡಿಸೈಡ್ ಮಾಡ್ಕೊಳ್ತಾರೆ. ಸೀನ್ ಕಟ್ ಮಾಡಿದ್ರೆ ಕೀರ್ತನ ಹಾಗೆ ಚಿದಂಬರಂನ ತೋರಿಸ್ತಾರೆ. ಕೀರ್ತನ ಚಿದಂಬರಂ ಅವ್ರ ಹತ್ರ ನಿಜ ಹೇಳಿ ಸರ್, ನಿಜವಾಗ್ಲೂ ಈ ನಿಮ್ಮನೆ ಸುತ್ತನೇ ಈ ರೀತಿ ಕೊಲೆಗಳು ನಡೀತಾ ಇದೆ ಅಂತಂದ್ರೆ ಆ ಸೈಕೋ ಕಿಲ್ಲರ್ಗೂ ಏನ್ ಸಂಬಂಧ ಅಂತ ಕೇಳೋವಾಗ ಚಿದಂಬರಂ ನಿಜ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಜ ಹೇಳ್ಬೇಕು ಅಂತಂದ್ರೆ ಆ ನಾಲ್ಕು ಜನ ಪಾಪಿಗಳ ಡೀಟೇಲ್ಸ್ ಯಾಕೆ ತಗೊಳ್ಳೋದು ಅಂತಂದ್ರೆ ಚಿದಂಬರಂಗೆ ಆಲ್ರೆಡಿ ಡೌಟ್ ಇರತ್ತೆ, ನನ್ನ ಸುತ್ತಮುತ್ತ ತಿರುಗಾಡ್ತಿರೋ ಅಂತ ಜನಗಳನ್ನೇ ಟಾರ್ಗೆಟ್ ಮಾಡಿ ಈ ಸೈಕೋ ಕಿಲ್ಲರ್ ಸಾಯಿಸ್ತಾ ಇರೋದು ಅಂತ. ಅದಕ್ಕೋಸ್ಕರನೇ ಅಪರಾಧಿ ಆಗಿದ್ರು ಕೂಡ ರಿಲೀಸ್ ಆಗಿರುವಂಥ ನಾಲ್ಕು ಜನರ ಡೇಟಾನ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಅದರಲ್ಲಿ ಹೆಡ್ ಮಾಸ್ಟರ್ನ ಸೈಕೋ ಕಿಲ್ಲರ್ ಸಾಯಿಸಿರ್ತಾರೆ. ಅನ್ಫಾರ್ಚುನೇಟ್ಲಿ ವೀರಯ್ಯ ಚಿದಂಬರಂ ಅವ್ರ ಮನೆಗೆ ಬರೋದನ್ನ ಅಬ್ಸರ್ವ್ ಮಾಡಿದಂಥ ಸೈಕೋ ಕಿಲ್ಲರು ವೀರಯ್ಯನು ಕೂಡ ಸಾಯಿಸಿದಾನೆ ಅನ್ನೋ ವಿಷಯ ಗೊತ್ತಾಗತ್ತೆ. ಇವಾಗ ಸೈಕೋ ಕಿಲ್ಲರ್ ಹತ್ರ ಯಾರನ್ನ ಕಳ್ಸೋದು ಅಂತ ಯೋಚಿಸ್ತಾ ಇರೋವಾಗ್ಲೇ ಚಿದಂಬರಂ ಅಷ್ಟೊಂದೆಲ್ಲ ಯೋಚಿಸೋದು ಯಾಕೆ, ಅರವಿಂದನ್ನೇ ಕಳ್ಸೋಣ ಅಂತ ಹೇಳ್ತಾರೆ. ಆಗ್ಲೇ ನಮ್ಗೆ ಅರವಿಂದ್ ಹಾಸ್ಪಿಟಲ್ನಲ್ಲಿ ಚಿತ್ರ ಫೋಟೋ ತೋರಿಸ್ತಾ ಈ ನರ್ಸ್ ಬಗ್ಗೆ ಯಾರಿಗಾದ್ರೂ ಗೊತ್ತಾ ಅಂತ ವಿಚಾರಿಸ್ತಾ ಇರ್ತಾರೆ. ಅದನ್ನ ನೋಡಿದಂತ ಒಬ್ಬ ವ್ಯಕ್ತಿ ಮಾರ್ಚರಿನಲ್ಲಿ ಪ್ರಭು ಅನ್ನೋನ್ ವರ್ಕ್ ಮಾಡ್ತಾ ಇದ್ದಾನೆ, ಅವನಿಗೆ ಗೊತ್ತಿರತ್ತೆ, ಹೋಗಿ ವಿಚಾರಿಸಿ ಅಂತ ಹೇಳಿದ್ರಿಂದ ಅರವಿಂದ್ ಕೂಡ ಮಾರ್ಚರಿನಲ್ಲಿರುವಂತ ಪ್ರಭುನ ವಿಚಾರಿಸಿಕ್ಕೋಸ್ಕರ ಮಾರ್ಚರಿಗೆ ಬರ್ತಾ ಇರೋವಾಗ್ಲೇನೆ ಅರವಿಂದ್ ಹತ್ರ ಬಂದಂತ ಪ್ರಭು ಹತ್ರ ನಿಮ್ಗೆ ಚಿತ್ರ ಬಗ್ಗೆ ಗೊತ್ತಾ, ಚಿತ್ರಂಗೂ ಹಾಗೆ ಚಿದಂಬರಂ ಅವ್ರಿಗೂ ಮದುವೆ ಫಿಕ್ಸ್ ಆಗಿತ್ತಲ್ವಾ, ಅದ್ಯಾಕೆ ಕ್ಯಾನ್ಸಲ್ ಆಯ್ತು ಅಂತ ಕೇಳೋವಾಗ ನನ್ಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಪ್ರಭು ಹೇಳ್ತಾರೆ. ಹಾಗೇನೆ ನಿಮ್ಗೇನಾದ್ರೂ ವಿಷಯ ಗೊತ್ತಾದ್ರೆ ಆ ತಕ್ಷಣ ಈ ನಂಬರಿಗೆ ಕಾಲ್ ಮಾಡಿ ಅಂತ ಹೇಳ್ದಂಥ ಅರವಿಂದ್ ಒಂದು ವಿಸಿಟಿಂಗ್ ಕಾರ್ಡ್ನ ಪ್ರಭು ಕೈಲಿ ಕೊಟ್ಟು ಹೋಗ್ತಾರೆ. ಪ್ರಭು ಬೇರೆ ಯಾರು ಅಲ್ಲ, ಮೂವಿ ಸ್ಟಾರ್ಟಿಂಗಿಂದನೂ ಕೂಡ ಎಲ್ಲ ವ್ಯಕ್ತಿಗಳನ್ನು ಸ್ಮೈಲಿ ಫೇಸ್ನ ಇಟ್ಟು ಸಾಯಿಸ್ತಾ ಇರೋ ಅಂತ ಸೈಕೋ ಕಿಲ್ಲರೇ. ನೆಕ್ಸ್ಟ್ ಸೈಕೋ ಕಿಲ್ಲರ್ನ ಟಾರ್ಗೆಟ್ ಯಾರಾಗಿರ್ಬೋದು ಅಂತ ತುಂಬಾ ಯೋಚಿಸ್ತಾ ಇರುವಾಗ್ಲೇ ಚಿದಂಬರಂ ಫೈಲ್ ಎಲ್ಲ ಹುಡ್ಕೋವಾಗ ಫೈಲ್ ಕೆಳಗಡೆ ಒಂದು ಫೋಟೋ ಬಿದ್ದೋಗುತ್ತೆ. ಯಾರ್ದು ಅಂತ ನೋಡೋವಾಗ ನಾವು ಮೂವಿ ಸ್ಟಾರ್ಟಿಂಗ್ನಲ್ಲಿ ಎನ್ಕೌಂಟರ್ನಲ್ಲಿ ಸತ್ತಂತ ವ್ಯಕ್ತಿಯ ವೈಫಿಂದೇ ಆಗಿರುತ್ತೆ. ಸೊ ಇದನ್ನ ಗೆಸ್ ಮಾಡಿದಂಥ ಚಿದಂಬರಂ ಆ ತಕ್ಷಣ ಹೇಗಾದ್ರೂ ಸರಿ ಆ ಲೇಡಿನ ಕಾಪಾಡಬೇಕು ಅಂತ ಅನ್ಕೊಂಡು ಅವರು ಕೂಡ ಕಾರ್ ತಗೊಂಡ್ ಬರ್ತಾರೆ. ಅಷ್ಟರೊಳಗಾಗ್ಲೇ ಸೈಕೋ ಕಿಲ್ಲರ್ ಬರ್ತಾ ಇದ್ದಂಥ ಲೇಡಿನ ಟಾರ್ಗೆಟ್ ಮಾಡಿ ಅವ್ರು ತಂದಂಥ ವ್ಯಾನ್ನಲ್ಲಿ ಗುದ್ದಿ ಅನ್ಕಾನ್ಶಿಯಸ್ ಮಾಡಿ ಆ ಲೇಡಿನ ವ್ಯಾನ್ಗೆ ಹಾಕೊಂಡು ಹೋಗೋವಾಗ್ಲೇನೆ ಚಿದಂಬರಂ ಕಣ್ಣಿಗೂ ಕೂಡ ಕಾಣಿಸ್ಕೊಳ್ತಾನೆ. ಅಲ್ಲಿಂದ ಹೊರಟಂತ ಈ ಸೈಕೋ ಕಿಲ್ಲರ್ ಆ ಲೇಡಿನ ಸಾಯಿಸಿ ಅವಳ ಮುಖದ ಮೇಲೂ ಕೂಡ ಸ್ಮೈಲಿ ಫೇಸ್ ಮಾಡಿ ಸೀದಾ ಆ ಲೇಡಿ ಬಾಡಿನ ತಗೊಂಡ್ ಬಂದು ಅರವಿಂದ್ ಅವ್ರ ಮನೆಯಲ್ಲಿ ಹ್ಯಾಂಗ್ ಮಾಡಿರೋ ರೀತಿ ಹಾಕಿರ್ತಾನೆ. ಇದನ್ನ ನೋಡಿದಂಥ ಅರವಿಂದಿಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗೇನೆ ಅವಳ ಕುತ್ತಿಗೆನಲ್ಲಿ ಒಂದು ನೋಟ್ ಕೂಡ ಇಟ್ಟಿರ್ತಾನೆ. ಆ ನೋಟ್ನಲ್ಲಿ ನಾನು ಮತ್ತೊಂದು ಹತ್ಯೆನೂ ಕೂಡ ಮಾಡ್ತೀನಿ, ಸಾಧ್ಯವಾದ್ರೆ ತಡೀರಿ ಅಂತ ಇರುತ್ತೆ. ಇದನ್ನ ನೋಡಿದಂಥ ಅಲ್ಲಿರೋರೆಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗತ್ತೆ. ಮೀಡಿಯಾದವರಂತೂ ಸಿ ಬಿ ಐ ಅವ್ರವ್ರಿಗೆಲ್ರಿಗೂ ಕೂಡ ತುಂಬಾನೇ ಕ್ವೆಶನ್ಸ್ ಮಾಡ್ತಾ ಇರ್ತಾರೆ. ಅವನನ್ನ ಎನ್ಕೌಂಟರ್ ಮಾಡಿ ಸಾಯಿಸಿದೀವಿ ಅಂತ ಹೇಳಿದ್ರಿ, ಆದ್ರೂ ಕೂಡ ಈ ಸ್ಮೈಲಿ ಸೈಕೋ ಕಿಲ್ಲರ್ ಇನ್ನೂ ಕೂಡ ಬದುಕಿದಾನೆ ಅಂದ್ರೆ ಅದ್ ಹೇಗ್ ಸಾಧ್ಯ? ಈ ರೀತಿ ಎಲ್ಲ ಕ್ವೆಶನ್ ಕೇಳ್ತಾ ಇರುವಾಗ್ಲೇನೆ ಸಿ ಬಿ ಐ ಅವರು ಯಾವುದೇ ರೀತಿಯ ಉತ್ತರನೂ ಕೂಡ ಕೊಡಕ್ಕಾಗ್ದಾನೆ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತಾರೆ. ಹಾಗೇನೆ ಈ ಕಡೆ ಚಿದಂಬರಂಗೆ ಆಲ್ರೆಡಿ ಸೈಕೋ ಕಿಲ್ಲರ್ ಯಾರು ಅನ್ನೋದು ಗೊತ್ತಾಗಿರೋದ್ರಿಂದ ಹೇಗಾದ್ರೂ ಸರಿ ಅವನನ್ನ ಸಾಯಿಸ್ಬೇಕು ಅಂತ ಅವನನ್ನ ಹುಡುಕೊಂಡು ಅವನ್ ಮನೆಗೆನೆ ಬರ್ತಾರೆ. ಚಿದಂಬರಂ ಹಾಗೇನೆ ಸೈಕೋ ಕಿಲ್ಲರ್ ಮಧ್ಯೆ ಒಂದು ದೊಡ್ಡ ಫೈಟಿಂಗ್ ನಡೆಯುತ್ತೆ. ಫೈನಲಿ ಫೈಟಿಂಗ್ ನಲ್ಲಿ ಚಿದಂಬರಂ ಸೈಕೋ ಕಿಲ್ಲರ್ನ ಸಾಯಿಸ್ಲಿಕ್ಕೆ ಅಂತ ನೋಡ್ತಾ ಇರೋವಾಗ್ಲೇನೆ ಸೈಕೋ ಕಿಲ್ಲರ್ ಕೊನೆಗೂ ಕೂಡ ಸತ್ಯ ತಿಳ್ಕೊಳ್ದಾನೆ ನನ್ನನ್ನು ಸಾಯಿಸ್ಬಿಡ್ತೀಯಾ ಅಂತ ಕೇಳಿದ್ರಿಂದ ಚಿದಂಬರಂ ಕೂಡ ಸರಿ ಹೇಳು ಏನದು ಸತ್ಯ ಅಂತ ಕೇಳ್ತಾರೆ. ಸೊ ನಮ್ಗಿಲ್ಲೊಂದು ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ನಿಜ ಹೇಳ್ಬೇಕು ಅಂತಂದ್ರೆ ಪ್ರಭು ಒಂಟಿ ಜೀವನನ ಬದುಕ್ತಾ ಇರ್ತಾರೆ. ಪ್ರಭು ಜೊತೆಗೆ ಯಾರು ಕೂಡ ಮಾತಾಡೋದಕ್ಕೆ ಇಷ್ಟನೇ ಪಡ್ತಾ ಇರೋದಿಲ್ಲ. ಇದರಿಂದ ಪ್ರಭು ಡಿಪ್ರೆಷನ್ಗೆ ಹೊರಟೋಗಿರ್ತಾನೆ. ಈ ರೀತಿ ಡಿಪ್ರೆಷನ್ ಇರೋವಾಗ್ಲೇನೆ ಹೇಗಾದ್ರೂ ಸರಿ ಜನಗಳಿಗೆ ನನ್ನನ್ನು ನೋಡಿ ನಗೋ ರೀತಿ ಮಾಡಬೇಕು, ಅದು ಕೂಡ ಬದುಕಿರೋವಾಗಲ್ಲ ಸತ್ ಮೇಲೆ ಅಂತ ಡಿಸೈಡ್ ಮಾಡ್ಕೊಂಡಂತ ಪ್ರಭು ಜನಗಳನ್ನ ಸಾಯಿಸಿ ಅವ್ರ ಮುಖದ ಮೇಲೆ ಸ್ಮೈಲಿ ಫೇಸ್ ಮಾಡಿ ಬಿಟ್ಟೋಗ್ತಾ ಇರ್ತಾನೆ. ಈ ರೀತಿ ಇರೋವಾಗ್ಲೇನೆ ಪ್ರಭು ಮಾರ್ಚರಿನಲ್ಲಿ ಕೆಲಸ ಮಾಡ್ತಾ ಇರೋವಾಗ ಹಾಸ್ಪಿಟಲ್ನಲ್ಲಿ ಇರೋರು ಯಾರು ಕೂಡ ಪ್ರಭು ಜೊತೆಗೆ ಮಾತಾಡ್ತಾ ಇರೋದಿಲ್ಲ. ಎಲ್ಲರೂ ಕೂಡ ಪ್ರಭುನ ನೋಡಿದ್ರೆ ಎದುರುತ್ತಾ ಇರ್ತಾರೆ. ಆದ್ರೆ ಚಿತ್ರ ಅನ್ನೋ ನರ್ಸ್ ಮಾತ್ರ ಪ್ರಭು ಜೊತೆಗೆ ತುಂಬಾ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾ ಇರ್ತಾರೆ. ಇದನ್ನ ನೋಡಿದಂಥ ಪ್ರಭುಗೆ ಚಿತ್ರನ್ ಮೇಲೆ ಪ್ರೀತಿ ಆಗತ್ತೆ. ಹಾಗೆ ಚಿತ್ರನ್ಗೆ ಒಬ್ಳು ಮಗಳಿದ್ದಾಳೆ ಅನ್ನೋದು ಕೂಡ ಗೊತ್ತಾಗತ್ತೆ. ಫೈನಲಿ ಚಿತ್ರಗೂ ಕೂಡ ಪ್ರಭು ಪ್ರಪೋಸ್ ಮಾಡ್ತಾರೆ. ಚಿತ್ರನೂ ಕೂಡ ಒಪ್ಕೊಳ್ಳೋವಾಗ ನನ್ನ ಮಗಳೇನಾದ್ರೂ ಈ ಮದುವೆಗೆ ಒಪ್ಕೊಂಡ್ರೆ ನಂದು ಯಾವುದೇ ಅಭ್ಯಂತರನೂ ಕೂಡ ಇಲ್ಲ ಅಂತ ಹೇಳ್ತಾರೆ. ಇದರಿಂದ ಪ್ರಭು ಹೇಗಾದರೂ ಸರಿ ಚಿತ್ರ ಮಗಳು ಭಾಗ್ಯನ ಇಂಪ್ರೆಸ್ ಮಾಡಲಿಕ್ಕೆ ತುಂಬಾನೇ ಟ್ರೈ ಮಾಡ್ತಾರೆ. ಅಷ್ಟರೊಳಗಾಗ್ಲೇ ಚಿದಂಬರಂ ಕೂಡ ಚಿತ್ರ ಮನೆ ಪಕ್ಕನೇ ಇದ್ದಿದ್ರಿಂದ ಭಾಗ್ಯ ಚಿದಂಬರಂ ಅವ್ರ ಜೊತೆಗೆ ತುಂಬಾನೇ ಅಡ್ಜಸ್ಟ್ ಆಗಿರ್ತಾಳೆ. ಆದ್ರೆ ಇದನ್ನೆಲ್ಲ ನೋಡ್ತಾ ಇದ್ದಂತ ಪ್ರಭುಗಂತೂ ಪುಟ್ಟ ಭಾಗ್ಯನ ಮೇಲೆ ತುಂಬಾನೇ ಸಿಟ್ಟು ಬರ್ತಾ ಇರುತ್ತೆ. ಹೀಗಿರುವಾಗ್ಲೇನೆ ಒಂದ್ ದಿವ್ಸ ಭಾಗ್ಯ ಚಿದಂಬರಂ ಅವ್ರ ಹತ್ರ, ನಮ್ಮಮ್ಮನ್ನ ನೀವೇ ಮದುವೆ ಮಾಡ್ಕೊಂಡ್ರೆ ಯಾವಾಗ್ಲೂ ನೀವು ನನ್ನ ಜೊತೆನೇ ಇರ್ಬೋದಲ್ವಾ, ಈ ಮದ್ವೆಗೆ ನಿಮಗೆ ಒಪ್ಕೆನಾ ಅಂತ ಕೇಳೋವಾಗ ನಿಮ್ಮಮ್ಮ ಒಪ್ಕೊಂಡ್ರೆ ನಂದೇನು ಪ್ರಾಬ್ಲಮ್ ಇಲ್ಲ ಅಂತ ಚಿದಂಬರಂ ಅವ್ರು ಹೇಳ್ತಾರೆ. ಇದನ್ನ ದೂರದಿಂದ ಪ್ರಭು ಕೂಡ ಕೇಳಿಸ್ಕೊಂಡ್ಬಿಡ್ತಾರೆ. ಇದರಿಂದ ಪ್ರಭುಗಂತೂ ಭಾಗ್ಯನ ಮೇಲೆ ತುಂಬಾನೇ ಕೋಪ ಬರುತ್ತೆ. ಹೇಗಾದ್ರೂ ಸರಿ ಭಾಗ್ಯನ ಇಂಪ್ರೆಸ್ ಮಾಡ್ಬೇಕು ಅನ್ಕೊಂಡಂತ ಪ್ರಭು ಒಂದ್ ದಿವಸ ರಾತ್ರಿ ಚಿತ್ರನ್ಗೆ ನೈಟ್ ಡ್ಯೂಟಿ ಇರೋವಾಗ ಚಿತ್ರನ್ ಮನೆಗೆ ಬರ್ತಾರೆ. ಭಾಗ್ಯನು ಕೂಡ ಅವಳ ಪಾಡಿಗಳು ಕುತ್ಕೊಂಡು ಓದ್ತಾ ಇರ್ತಾಳೆ. ಹೇಗಾದ್ರೂ ಸರಿ ಭಾಗ್ಯನ ಇಂಪ್ರೆಸ್ ಮಾಡ್ಲಿಕ್ಕೋಸ್ಕರ ಪ್ರಭುನು ಕೂಡ ತುಂಬಾನೇ ಟ್ರೈ ಮಾಡ್ತಾನೆ. ಆದ್ರೆ ಪ್ರಭು ಆಡ್ತಾ ಇದ್ದಿದ್ದನ್ನ ನೋಡ್ದಂತ ಪುಟ್ಟ ಭಾಗ್ಯ ಹೆದರ್ಕೊಂಡು ಮನೆಯಿಂದ ಆಚೆ ಓಡೋಗೋದಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಪ್ರಭುನು ಕೂಡ ಅವಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರೋವಾಗ್ಲೇನೆ ಭಾಗ್ಯನ್ಗೆ ಚಿದಂಬರಂ ಬರ್ತಾ ಇರೋದು ಕಾಣಿಸುತ್ತೆ. ಇನ್ನೇನು ಚಿದಂಬರಂನ ಕೂಗ್ಬೇಕು ಅಂತ ಅನ್ಕೊಳ್ತಾ ಇರೋವಾಗ್ಲೇನೆ ಪ್ರಭು ಭಾಗ್ಯನ ಬಾಯಿ ಹಾಗೆ ಮೂಗುನ ತುಂಬಾ ಗಟ್ಟಿಯಾಗಿ ಅದ್ಮಿಟ್ಕೊಂಡ್ಬಿಡ್ತಾನೆ. ಚಿದಂಬರಂ ಅವ್ರಿಗೂ ಕೂಡ ಭಾಗ್ಯ ಕೂಗಿದ್ ಕೇಳಿಸಿ ಆಚೆ ಈಚೆ ತಿರುಗಿ ನೋಡೋವಾಗ ಅಲ್ಲಿ ಯಾರೂ ಇಲ್ದಿದ್ದನ್ನ ನೋಡ್ದಂತ ಚಿದಂಬರಂ ಅಲ್ಲಿಂದ ಹೊರಟೋಗ್ತಾರೆ. ಆದ್ರೆ ತುಂಬಾ ಬಿಗಿಯಾಗಿ ಬಾಯಿ ಹಾಗೆ ಮೂಗುನ ಮುಚ್ಚಿದ್ರಿಂದ ಪುಟ್ಟ ಭಾಗ್ಯ ಅವನ ಕೈನಲ್ಲೇನೆ ಸತ್ತೋಗ್ಬಿಡ್ತಾಳೆ. ಇದಾದ್ಮೇಲೆ ಪ್ರಭು ಚಿತ್ರ ನನಗೆ ಸಿಗ್ತಾಳ್ ಬಿಡು ಅಂತ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗ್ತಾನೆ. ಈ ರೀತಿ ಸಮಾಧಾನ ಪಡ್ಕೊಂಡು ಕೂತಿರೋವಾಗ್ಲೇನೆ ಚಿತ್ರನೂ ಕೂಡ ಹ್ಯಾಂಗ್ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳ್ತಾರೆ. ಇದನ್ನ ನೋಡಿದಂತ ಪ್ರಭುಗೆ ತುಂಬಾನೇ ಬೇಜಾರಾಗತ್ತೆ. ಆಗ್ಲೇನೆ ಹೇಗಾದ್ರೂ ಸರಿ ಚಿದಂಬರಂ ಸುತ್ತಮುತ್ತ ಇರುವಂತ ಯಾರನ್ನು ಕೂಡ ಉಳಿಸ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡು ಅಂತವನು ಯಾರೇ ಚಿದಂಬರಂ ಮಾತಾಡ್ಸಿದ್ರು ಕೂಡ ಅವರನ್ನ ಸಾಯಿಸ್ತಾ ಇರ್ತಾನೆ. ಇಷ್ಟು ವಿಷಯನೂ ಕೂಡ ಇವಾಗ ಪ್ರಭು ಚಿದಂಬರಂ ಅವ್ರ ಹತ್ರ ಹೇಳ್ಕೊಳ್ತಾನೆ. ಸೊ ಸ್ಟೋರಿ ಎಲ್ಲ ಮುಗಿದ್ಮೇಲೆ ಮತ್ತೆ ಪ್ರಭು ಹಾಗೆ ಚಿದಂಬರಂ ಇಬ್ರಿಗೂ ಕೂಡ ಒಂದು ದೊಡ್ಡ ಫೈಟಿಂಗ್ ನಡೆಯುತ್ತೆ. ಆ ಫೈಟಿಂಗ್ ನಲ್ಲಿ ಇನ್ನೇನು ಪ್ರಭು ಚಿದಂಬರಂನ ಸಾಯಿಸ್ಬೇಕು ಅಂತ ನೋಡ್ತಾ ಇರೋವಾಗ್ಲೇನೆ ಈ ಕಡೆ ಅರವಿಂದ್ ಹಾಗೆ ಕೀರ್ತನಾಗೆ ನೆಕ್ಸ್ಟ್ ಟಾರ್ಗೆಟ್ ಯಾರಿರ್ಬೋದು ಅಂತ ಯೋಚಿಸ್ತಾ ನೆಕ್ಸ್ಟ್ ಟಾರ್ಗೆಟ್ ಚಿದಂಬರಂ ಅನ್ನೋದು ಗೊತ್ತಾಗಿದ್ರಿಂದ ಆ ತಕ್ಷಣ ಚಿದಂಬರಂನ ಹುಡುಕೊಂಡು ಅವ್ರ ಮನೆಗೆ ಬರ್ತಾರೆ. ಅಷ್ಟರೊಳಗಾಗ್ಲೇ ಚಿದಂಬರಂ ಕೂಡ ಅನ್ಕಾನ್ಶಿಯಸ್ ಆಗಿ ಬಿದ್ದಿರ್ತಾರೆ. ಹಾಗೇನೆ ಸೈಕೋ ಕಿಲ್ಲರ್ ಸಾಯಿಸ್ಲಿಕ್ಕೆ ಅಂತ ನೋಡ್ತಾ ಇರೋವಾಗ್ಲೇನೆ ಕಾರ್ ಬಂದಿದ್ದ ಸೌಂಡ್ ಆಗಿದ್ರಿಂದ ಸೈಕೋ ಕಿಲ್ಲರ್ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತಾರೆ. ಹಾಗೇನೆ ಪ್ರ ಚಿದಂಬರಂನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಹಾಸ್ಪಿಟಲ್ನಲ್ಲಿದ್ದಂಥ ಚಿದಂಬರಂಗೆ ಏನು ನಡೆದಿದೆ ಅನ್ನೋದು ಮರ್ತೋಗಿರೋದ್ರಿಂದ ರೆಕಾರ್ಡ್ ಮಾಡ್ಕೊಂಡಿರೋಂಥ ಆಡಿಯೋನ ಮತ್ತೊಂದ್ಸಲ ಕೇಳಿಸ್ಕೊಳ್ತಾರೆ.
ಹಾಗೆಯೇ ಚಿದಂಬರಂ ಅವ್ರಿಗೆ ಗೊತ್ತಾಗತ್ತೆ ಪ್ರಭುನೇ ಇದೆಲ್ಲದಕ್ಕೂ ಕಾರಣ ಅಂತ. ಪ್ರಭುನ ಹುಡುಕೊಂಡು ಸೀದಾ ಮಾರ್ಚರಿಗೆ ಬರ್ತಾರೆ. ಈಗಲೂ ಕೂಡ ಪ್ರಭು ಹಾಗೆ ಚಿದಂಬರಂ ಮಧ್ಯೆ ಒಂದು ದೊಡ್ಡ ಫೈಟಿಂಗೇ ನಡೆಯುತ್ತೆ. ಈ ಫೈಟಿಂಗ್ನಲ್ಲಿ ಫೈನಲಿ ಚಿದಂಬರಂ ಪ್ರಭುನ ಸಾಯಿಸ್ತಾರೆ. ಇದಾಗಿ ನೆಕ್ಸ್ಟ್ ಪ್ರೆಸ್ ಮೀಟ್ನಲ್ಲಿ ನಡೆದಿರೋ ಅಷ್ಟು ವಿಷಯನೂ ಕೂಡ ಅರವಿಂದ್ ಅವ್ರು ಹೇಳ್ಕೊಳ್ತಾರೆ. ನಮ್ಮಪ್ಪ ಫೇಕ್ ಎನ್ಕೌಂಟರ್ ಮಾಡಿದ್ದು, ನಿಜವಾದ ಹೀರೋ ಅಂತಂದ್ರೆ ಚಿದಂಬರಂ ಅವರು, ಅವರೇ ಈ ಕೇಸ್ನ ಕ್ಲೋಸ್ ಮಾಡಿದ್ದು ಅಂತ ಆಗ್ಲೇ ಪ್ರೆಸ್ ರಿಪೋರ್ಟ್ನಲ್ಲಿ. ಇವಾಗ ಚಿದಂಬರಂ ಅವರು ಎಲ್ಲಿದ್ದಾರೆ ಅಂತ ಕೇಳೋವಾಗ ಚಿದಂಬರಂ ಇವಾಗ ಹಾಸ್ಪಿಟಲೈಸ್ ಆಗಿರ್ತಾರೆ. ಹಾಗೆಯೇ ಚಿದಂಬರಂ ಇವಾಗ ಎಲ್ಲದನ್ನು ಕೂಡ ಮರೆತು ಒಂದು ಚಿಕ್ಕ ಮಗು ರೀತಿ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ. ಮೂವಿ ಇಷ್ಟ ಆಯಿತು ತಾನೆ? ಹಾಗಿದ್ರೆ ಲೈಕ್ ಮಾಡೋದಕ್ಕೆ ಕಂಜೂಸ್ತಾನ ಯಾಕೆ? ಒಂದೇ ಒಂದು ವಿತ್ ಸ್ಮೈಲ್ ಲೈಕ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರ್ದು ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಮಾತ್ರ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮಗೆ ಆ ರೀತಿ ಕ್ಲಿಕ್ ಮಾಡೋದ್ರಿಂದ ನೋಟಿಫಿಕೇಶನ್ ಬಹಳ ಬೇಗನೆ ಬರುತ್ತೆ. ಹಾಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕೂಡ ಚಿಕ್ಕದಾಗಿ ಕಮೆಂಟ್ಸ್ ಮೂಲಕ ತಿಳಿಸಿ. ಇಂಥದ್ದೇ ಒಂದು ಥ್ರಿಲ್ಲರ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.